ನಲವತ್ತು ಲಕ್ಷ ಹದಿನೇಳು ಸಾವಿರ ಕಟ್ಟಬೇಕು ಅಥವಾ ಜೈಲಲ್ಲಿ ಕೂತ್ಕೊಳ್ಬೇಕು. ಅದು ಎರಡೂ ಮಾಡಲಿಲ್ಲ ಅಂತ ಹೇಳಿದರೆ ಅವರು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಅಪೀಲ್ ಹೋಗಬೇಕು.
ಸ್ವಲ್ಮೆಲು and welcome to our YouTube family Kudla Rampage. ನಮ್ಮ ಜೊತೆಗೆ ವೀರೇಂದ್ರ ಶೆಟ್ಟಿ ಅವರು ಇದ್ದಾರೆ ಅಂತ ಹೇಳಿದ್ರೆ, ಈಗ ಪದ್ಮಜ ಕೇಸ್ಗೆ ಸಂಬಂಧಪಟ್ಟಾಗೆ ಪದ್ಮಜಗೆ ಮೂರು ತಿಂಗಳು ಜೈಲು ಅನ್ನುವಂಥ ವಿಚಾರದಲ್ಲಿ ಮಂಗಳೂರಿನ J M J M F C court ಕೊಟ್ಟಿರುವಂಥ ವಿಚಾರ ಎಲ್ಲರಿಗೂ ಕೂಡ ಗೊತ್ತಿದೆ, ಒಂದಷ್ಟು ನ್ಯೂಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೇಸ್ ಹಾಕಿರ್ತಕ್ಕಂತಹ ವೀರೇಂದ್ರ ಶೆಟ್ಟಿಯವರೇ ನಮ್ಮ ಜೊತೆಗೆ ಇದ್ದಾರೆ. ಏನಾಗಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಕೇಳೋಕೆ ಬಂದಿದ್ದೀನಿ. ಸರ್ ನಮಸ್ಕಾರ. ಸರ್, ಏನಾಗಿರುವಂಥದ್ದು ಅಂತೇಳಿ ವಿಚಾರ, ಯಾವ ರೀತಿ ನೀವು ನಲವತ್ತು ಲಕ್ಷ ಅವರಿಗೆ ಕೊಟ್ರಿ ಅಂತೇಳಿ?
ಇದು ಆ್ಯಕ್ಚುಲಿ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತು ಈ ಎರಡು ವರ್ಷಗಳ ಅವಧಿಯಲ್ಲಿ ಅದು ಹಂತ ಹಂತವಾಗಿ ಅಂದರೆ ಬೇರೆ ಬೇರೆ ಅಮೌಂಟ್ಗಳನ್ನು ಕೊಟ್ಟು ಆಗಿರುವಂಥ ಟೋಟಲ್ ನಲವತ್ತೊಂದು ಲಕ್ಷದ ನಾಲ್ಕು ಸಾವಿರ ರೂಪಾಯಿ. ಅದರ ರಿಕವರಿಗೆ ಅಂಥೇಳಿ ಕೊಟ್ಟ ಚೆಕ್ಕಿದು. ಇದು ಎರಡು ಸಾವಿರದ ಇಪ್ಪತ್ತನೇ ಜನ ಜೂನ್ ಹದಿನೇಳನೇ ತಾರೀಕಿಗೆ ಕೊಟ್ಟಂಥ ಚೆಕ್ಕು. ಆ ಚೆಕ್ ಹಾಕಿದ್ದು ಬೌನ್ಸ್ ಆಯಿತು. ಆ ನಂತರ ನಾವು ನೋಟಿಸ್ ಕಳಿಸಿದ್ವು ಅವರಿಗೆ, ನಾವು ಹೀಗೆ ಅಂತೇಳಿ. ಅಂದರೆ ಯೂಶ್ವಲಿ ಎಲ್ಲ ಚೆಕ್ ಬೌನ್ಸ್ ಕೇಸಲ್ಲಿ ಅದು ಕಾಮನ್ ಪ್ರೊಸೀಜರ್, ಅದು ಹದಿನೈದು ದಿವಸ ಒಳಗಡೆ ನೀವು ಅಮೌಂಟ್ ಕೊಡಬೇಕು ಅಂತೇಳಿ ಆ ನೋಟಿಸ್ ಕೊಡಬೇಕು. ಅಂದರೆ ನಾವು ಕೇಸ್ ಹಾಕಬೇಕು ಅಂತೇಳಿ ನೋಟಿಸ್ ಕೊಡಬೇಕು ಅಂತ ಕ್ರಮ ಇದೆ. ನೋಟಿಸ್ ಕೊಟ್ಟು ನೀವು ಹಮ ಹಣ ರೀಪೇಮೆಂಟ್ ಮಾಡಬೇಕು ಅಂತೇಳಿ.
ಅವರು ಇಶ್ಯೂ ಮಾಡಲಿಲ್ವಾ?
ಇಲ್ಲ, ಮಾಡಲಿಲ್ಲ. ಹಾಗಾಗಿ ನಾವು ಕೋರ್ಟಿಗೆ ಹೋದ್ವು.
ಹ್ಞೂ ಸೊ ಅದೇ ಏನಕ್ಕೆ ಹಣ ಕೊಟ್ಟಿರೋದು ಅಂತ ಅಂತ
ಅಂದರೆ ಅವರು ಬೇರೆ ಆ್ಯಕ್ಚುಲಿ ವೈಯಕ್ತಿಕ ಕಾರಣಗಳಿಗೆ ಕೊಟ್ಟಿರೋದು. ಅವರ ಮಗನೊಂದು ಇದಿದೆ, ಏನೊಂದು ಫಾರ್ಮ್, ಈ ಡೊಮೆಸ್ಟಿಕ್ ಝೂ ಥರ ಇದೆ, ಅದಕ್ಕೆ ಪ್ರಾಣಿ ಪೆಟ್ ಸ್ಯಾಂಕ್ಚುರಿ ಅಂತ ಹೇಳ್ತಾರೆ. It's a famous ಅದು, ಈ ಕನಕಪುರ ರೋಡಲ್ಲಿದೆ ಅದು ಆ್ಯಕ್ಚುಲಿ. ಅದರ ಆ ಟೈಮಲ್ಲಿ ಅದರ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಿತ್ತು. ಮೇ ಬಿ ಅದು ಇದು ಎಲ್ಲ ಸೇರಿ ಟೋಟಲ್ ಒಂದು ನಲವತ್ತೊಂದು ಲಕ್ಷ, ಅಂದರೆ ಬೇರೆ ಬೇರೆ ಕೊಟ್ಟ ಹಣ ಅದು ನಲವತ್ತೊಂದು ಲಕ್ಷ ರೂಪಾಯಿ ಹೋಗಿದೆ.
ಎಷ್ಟು ಸಲ ಟ್ರಾನ್ಸ್ಫರ್ ಮಾಡಿದರೆ?
More than twenty five times.
ಆ ಅಂದರೆ ಹಂತ ಹಂತವಾಗಿ ಇಂತಿಷ್ಟು ಇಂತಿಷ್ಟು.
ಹಂತ ಹಂತವಾಗಿ. ಹೌದು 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 ಹೌದು.
ಮ್ಯಾಕ್ಸಿಮಮ್ ಅಂತ ಹೇಳಿದರೆ ಎಷ್ಟು ಮಾಡಿದ್ರಿ?
ಮ್ಯಾಕ್ಸಿಮಮ್ ಅಂತ ಹೇಳಿದರೆ ಹತ್ತು ಲಕ್ಷದ ಚಿಲ್ಲರೆ ಏನೋ ಮಾಡಿದ್ದು.
ಓಕೆ ಓಕೆ
ಅಟ್ ಒಂದು ಟ್ರಾನ್ಸಾಕ್ಷನ್ ಹೇಳ್ತಿರೋದು ನಾನು.
ಹ್ಞೂ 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 ಹ್ಞೂ
ಹತ್ತು ಲಕ್ಷ ಇದೆ, ಎಂಟು ಲಕ್ಷ ಇದೆ, ಒಂದು ಲಕ್ಷ, ಎರಡು ಲಕ್ಷ, ನಲವತ್ತು ಸಾವಿರ ಹಾಗೆ.
ಹ್ಞೂ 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 ಒಂದು ಟ್ವೆಂಟಿ ಫೈವ್ ಟೈಮ್ಸು ನೀವು ನಲ್ವತ್ತು ಲಕ್ಷ.
ಹಾಂ, ಮೇ ಬಿ ಜಾಸ್ತಿ ಇರ್ಬೋದು ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅದು, ಅದೆಲ್ಲ ಅದು ಅಷ್ಟು ಕೂಡ ನಾವು ಕೋರ್ಟಿಗೆ ಕೊಟ್ಟಿದ್ದೇವೆ ಅದು. ಅಂದರೆ ಯಾವ್ಯಾವಾಗ ಹೋಗಿದೆ ದುಡ್ಡು ಅಂತ ಹೇಳಿ ಕೊಟ್ಟಿದ್ದೆ ಬ್ಯಾಂಕ್ ಕೋರ್ಟಿಗೆ ಅದನ್ನು.
ಹ್ಞೂ ಓಕೆ ಓಕೆ ಇವರ ಪರಿಚಯ ಹೇಗೆ ಆದದ್ದು ನಿಮಗೆ ಪದ್ಮಜ ಅವರು?
ಅವರ ಪರಿಚಯ ನನ್ನ ಮೊದಲ ಚಿತ್ರ ಚಾಲಿಪೋಲಿಲುದಲ್ಲಿ ಅವರು ಆ್ಯಕ್ಟ್ ಮಾಡಿ ಮಾಡಿದ್ರು ಅವರು. ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಶೂಟಿಂಗ್ ಆಗಿತ್ತು ಚಾಲಿಪೋಲಿಲು, ಮಾರ್ಚ್ ತುಳು ಮೂವಿ.
ತುಳು ಮೂವಿ.
ಆ ಟೈಮಲ್ಲಿ ಇವರು ಪರಿಚಯ, ಅದರಲ್ಲಿ ಒಂದು ರೋಲ್ ಮಾಡಿದರು ಅವರು.
ಏನು ಏನು ರೋಲು?
ಅದರಲ್ಲೊಂದು ಒಂದು ಗರ್ವಾಲಿ ರೋಲ್ ಮಾಡಿದರು. ಅದು ಸೆಕೆಂಡ್ ಹಾಫಲ್ಲಿ ಬರುತ್ತೆ ಅದು ರೋಲು. ಒಂದು ಸಾಂಗಲ್ಲಿ ಕೂಡ ಇದ್ದರು ಅವರು ಅದರಲ್ಲಿ. ಆ ಟೈಮಲ್ಲಿ ಪರಿಚಯ ಆಗಿದೆ, ಆಲ್ಮೋಸ್ಟ್ ಹತ್ತು ವರ್ಷ.
ಓಕೆ, ಹತ್ತು ವರ್ಷದ ಹಿಂದೆ.
ಎರಡು ಸಾವಿರ ಹೌದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಲ್ವಾ ಶಾಲಿಪೋಲಿ ಬಂದಿದ್ದು, ಆ ಆಗಿನ ಕತೆ ಇದು.
ಹ್ಞೂ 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 ಇದು ಹಣ ಕೊಟ್ಟದ್ದು ಎಷ್ಟು ವರ್ಷದಲ್ಲಿ?
ಇದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ.
Okay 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 okay.
ಆನಂತರ ನನ್ನ ನೆಕ್ಸ್ಟ್ ಮೂವಿಯಲ್ಲೂ ಅವರು ಆ್ಯಕ್ಟ್ ಮಾಡಿದರು, ಸವರ್ಣ ದೀರ್ಘ ಸಂಧಿಯಲ್ಲೂ ಅವರು ಆ್ಯಕ್ಟ್ ಮಾಡಿದರು. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಅದು ರಿಲೀಸ್ ಆಗಿದ್ದಿದ್ದು ಅದು.
ಹ್ಞೂ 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 ಓಕೆ, ಹಾಗಾದರೆ ಇದು ಇದರ ಪೇಮೆಂಟ್ ಅಲ್ಲ, ಸಿನಿಮಾದ ಪೇಮೆಂಟ್ ಅಲ್ಲ?
ಅದರಲ್ಲೂ ಆ್ಯಕ್ಟ್ ಮಾಡಿದರು ಅವರು. ಸಿನಿಮಾಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಸಿನಿಮಾಕ್ಕೆ ಅವರು ಎರಡು ದಿವಸ ಶೂಟಿಂಗ್ ಮಾಡಿದ್ರು ಅಷ್ಟೇ ಅವರು.
ಹ್ಞೂ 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 ಅದು ತುಳು ಸಿನಿಮಾ.
ಅದಕ್ಕೆ ನಲವತ್ತು ಲಕ್ಷ ರೂಪಾಯಿ ಕೊಡೋದಿಲ್ಲ ಯಾರು. ಅಲ್ಲ, ಸವರ್ಣ ದೀರ್ಘ ಸಂಧಿ kannada ಸಿನಿಮಾ.
ಓಕೆ,
ತುಳು ಸಿನಿಮಾದ ಪೇಮೆಂಟ್ ನನ್ನ ವಿಷಯಕ್ಕೆ ಬರಲ್ಲ.
ಇದು ನೀವೇ ಪ್ರೊಡ್ಯೂಸರಾ ಸವರ್ಣ ದೀರ್ಘ?
ಸವರ್ಣ ದೀರ್ಘ ಸಂಧಿಗೆ ಮನೋಮೂರ್ತಿ, ಮ್ಯೂಸಿಕ್ ಡೈರೆಕ್ಟರ್ ಮನೋಮೂರ್ತಿ, ನಾನು ಮತ್ತು ಹೇಮಂತ್ ಮತ್ತು ಋಷಿಂಟನ್ ಥಾಮಸ್, ನಾವು ನಾಲ್ಕು ಮಂದಿ ಪ್ರೊಡ್ಯೂಸರ್ಗಳಿದ್ದಿದ್ದು.
ಹ್ಞೂ
ಚಾಲಿ ಪೋಲಿಗೆ ಪ್ರಕಾಶ್ ಪಾಂಡೇಶ್ವರ ಇದ್ದ ಪ್ರೊಡ್ಯೂಸರ್. ಅಂದರೆ ಅಲ್ಲಿ ಹಣದ ವಹಿವಾಟು ಬರೋದಿಲ್ಲ, ಅದೇನಿದ್ರೆ ಅವ್ರು ನೋಡ್ಕೊಳ್ತಾರಲ್ವ, ಅದು ನಮಗೆ ಬರೋದಿಲ್ಲ.
ಹೌದು.
ಸವರ್ಣ ದೀರ್ಘ ಸಂಧಿಯಲ್ಲಿ ನಾವು ಪ್ರೊಡ್ಯೂಸರ್ ಆಗಿದ್ದು ನಾವು. ಬಟ್ ಅದರಲ್ಲಿ ಅವರು ಎರಡು ದಿವಸ ಆ್ಯಕ್ಟ್ ಮಾಡಿದ್ರು ಅಷ್ಟೇ, ಅದಕ್ಕೆ ಆ ಹಣ ಕೊಟ್ಟಿದ್ದು. ಅದು ಅದು ಆ ಹಣ ಕೊಟ್ಟದ್ದು ಕೂಡ ಅದು ಕೋರ್ಟ್ ಇದರಲ್ಲಿದೆ. ಅಂದರೆ ಅದಕ್ಕೆ ಬೇರೆ, ಅದು ಕೊಟ್ಟದ್ದು ಯಾವುದು ಹಣ, ನಾವು ಆ್ಯಕ್ಟಿಂಗ್ ಮಾಡಿದ್ದಕ್ಕೆ ಕೊಟ್ಟ ಹಣ ಯಾವುದು, ಇದು ಹಣ ಯಾವುದು, ಅದೆಲ್ಲ ಬೈಫರ್ಕೇಟ್ ಮಾಡಿ ಕೊಟ್ಟಿದ್ದೇವೆ ನಾವಲ್ಲಿ ಕೋರ್ಟಲ್ಲಿ.
ಹ್ಞೂ ಹ್ಞೂ ಕೋರ್ಟಿಗೆ ಸಬ್ಮಿಟ್ ಮಾಡಿ.
ಹೌದು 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 ಹೌದು
ಹ್ಞೂ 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 ಈಗ ಅಂದರೆ ಒಂದು ನಲ್ವತ್ತು ಲಕ್ಷ ಕೊಡಬೇಕು ಅಂತ ಹೇಳಿದ್ರೆ ತುಂಬ ಕ್ಲೋಸ್ ಆಗಬೇಕು.
ಹೌದು ಹೌದು ಅವರು ಅವರು ತುಂಬ ಕ್ಲೋಸೇ ಇದ್ದರು.
ಸೊ ಹಾಗಾಗಿ
ನಾವು ಎರಡು ಸಾವಿರದ ಹದಿನಾಲ್ಕರಿಂದಲೂ ಅವರನ್ನು ಕ್ಲೋಸೇ ಇದ್ದರು. ನನ್ನೊಂದು ಉದಯ ಟಿ ವಿಯಲ್ಲಿ ಒಂದೊಂದು ಪ್ರೋಗ್ರಾಮ್ ಬರ್ತಿತ್ತು, ರಿಯಾಲಿಟಿ ಇದು ಶೋ ಪ್ರೊಡ್ಯೂಸ್ ಮಾಡ್ತಿದ್ದೆ, ಸವಾಲ್ಗೆ ಸೈ ಅಂತ ಹೇಳಿ. ಸವಾಲ್ಗೆ ಸೈ ಮತ್ತು ತುತ್ತ ಮುತ್ತ ಮತ್ತು ಸವಾಲ್ಗೆ ಸೈ ಸೀಸನ್ ಟೂ ಇದೆಲ್ಲ ನಾನು ಪ್ರೊಡ್ಯೂಸ್ ಮಾಡಿರುವಂಥದ್ದು. ಆ್ಯಕ್ಚುಲಿ ಈ ಶೋ ಎಲ್ಲ ಅವರು ಅಂದರೆ ಉದಯ ಟಿ ವಿಯಲ್ಲಿ ಅವರು ಕ್ಲೋಸ್ ಇದ್ದರು ಅವರು ಆ ಟೈಮಲ್ಲಿ. ಆವಾಗ ಅವರು ಇದನ್ನು ನನಗೆ ಅವರು ಪರಿಚಯ ಮಾಡಿಕೊಟ್ಟಿದ್ದೆ ಉದಯ ಟಿ ವಿಯವರು ಅವರನ್ನು ನನ್ನ, ಯಾಕಂದರೆ ನಾವು ಫ್ರೆಂಡ್ಸ್ ಆಗಿದ್ದು, ನಾವು ಮಾಡಿಕೊಟ್ಟಿದ್ದೆ ಅವರು ಆ್ಯಕ್ಚುಲಿ. ಅವರು ಅದನ್ನು ಕೋರ್ಟಲ್ಲಿ ನಾವು ಅದನ್ನು ಹೇಳಿದ್ದು, ಅಂದರೆ ಹೇಗೆ ಅದು, ಅಂದರೆ ಅವರ ಪರಿಚಯ ಹೇಗಾಯಿತು, ಯಾಕೆ ನೀವು ಅಷ್ಟು ದುಡ್ಡು ಕೊಟ್ರಿ ಅಂತೇಳಿ. ಅವರ ಪರಿಚಯದಿಂದ ಸಿಕ್ಕ ಪ್ರೋಗ್ರಾಮ್ ಅದು ಆ್ಯಕ್ಚುಲಿ. ಆ ಟೈಮಲ್ಲಿ ಅವ್ರದ್ದು ಈ ರಿಕ್ವೈರ್ಮೆಂಟ್ಗಳು ಬಂದು ಅಲ್ಲ, ನಾನು ಕೊಡ್ತಾ ಇದ್ದು ನಾವು ದುಡ್ಡು, ಅಂದರೆ ಹಿಂದೆ ಕೊಡ್ತಾರೆ ಅನ್ನೋ ಯಾರಿಗಾದ್ರೂ ಇರುತ್ತಲ್ವ ಅವರು. And she is reputed actually.
ಹೌದು.
ಮತ್ತು ಕೊಡುವುದಿಲ್ಲ ಅಂತ ಆದಾಗ ನಾವು ಪ್ರೆಷರ್ ಮೌಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಮತ್ತೆ ಒಂದು ಚೆಕ್ ಇಶ್ಯೂ ಮಾಡಿದ. ಅದಕ್ಕಿಂತ ಮುಂಚೆ ಚೆಕ್ಕು ಕೊಟ್ಟಿರಲಿಲ್ಲ ಅವರು. ಆನಂತರ ಚೆಕ್ ಕೊಟ್ಟರು, ಅದನ್ನು ಮತ್ತೆ ನಾವು ಪ್ರೊಡ್ಯೂಸ್ ಮಾಡಿದ್ದು. ಅದು ಚೆಕ್ ಕೊಟ್ಟದ್ದು ಆ್ಯಕ್ಚುಲಿ ಲಾಸ್ಟ್ ಪೇಮೆಂಟ್ ಆಗಿರೋದು ಟೂ ತೌಸಂಡ್ ನೈನ್ಟೀನ್ ಅಕ್ಟೋಬರಲ್ಲಿ. ಚೆಕ್ ಕೊಟ್ಟಿದ್ದು ನೆಕ್ಸ್ಟ್ ಒಂದು ಆರು ಏಳು ತಿಂಗಳು ಟೈಮ್ ತಗೊಂಡಿದ್ರು, ಟೂ ತೌಸಂಡ್ ಟ್ವೆಂಟಿ ಜೂನ್ಗೆ ಅಂತ ಕೊಟ್ಟಿರೋದು ಅದು ಚೆಕ್. ಅದು
ಅಷ್ಟರ ತನಕ ಪ್ರೆಷರ್ ಹಾಕಿದ್ರ ಕೊಡಬೇಕು ಕೊಡು.
ಅಲ್ಲ, ಕೊಡಬೇಕು ಅಂತ ಪ್ರೆಷರ್ ಹಾಕಿದ ನಂತರ ಚೆಕ್ ಕೊಟ್ಟಿದ್ದು. ಬಟ್ ಚೆಕ್ ಕೊಟ್ಟಿದ್ದು ಅವರು ಮತ್ತೆ ಪೋಸ್ಟ್ ಡೇಟೆಡ್ ಚೆಕ್ ಕೊಟ್ಟಿದ್ದು, ಅಷ್ಟು ಟೈಮ್ ಬೇಕು ಅಂತ ಹೇಳಿ ಚೆಕ್ ಕೊಟ್ಟಿದ್ದು ಅದು. ಸೊ ಅದು ಟೂ ತೌಸಂಡ್ ಟ್ವೆಂಟಿ ಜೂನ್ಗೆ, ಜೂನ್ ಹದಿನೇಳಕ್ಕೆ ಕೊಟ್ಟಿದ್ದು ಚೆಕ್ ಅದು.
ಹ್ಞೂ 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 ಅಂದ್ರೆ ನೀವು ಕೇಳುವಾಗ ಯಾವ ರೀಸನ್ ಕೊಟ್ರು ಅಂತ ಹೇಳಿ?
ಇಲ್ಲ, ಅವರ ಹತ್ರ ಇರೋದಿಲ್ಲ, ಹಣ ಇಲ್ಲ ಅಂತಾರೆ. ಹಣ ಇಲ್ಲ ನನ್ನ ಹತ್ರ, ನಾನು ಕೊಡ್ತೇನೆ ಅಂತ ಹೇಳ್ತಾರೆ.
ನಲವತ್ತು ಲಕ್ಷ.
ಎಲ್ಲೂ ಹೋಗೋದಿಲ್ಲ, ಕೊಡ್ತೇನೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಾಗೆ that's usual pretext ಅಲ್ವ ಅದು, ಕೊಡ್ತೇನೆ ಹೇಳ್ತಾರೆ.
ಹೌದು.
ಹಾಗೆ ಸರಿ, ಲಾಸ್ಟಿಗೆ ಕೊಟ್ಟು ಕೊಡಿ, ನೀವು ಕೊಟ್ಟಾಗ ತಗೊಳ್ತೇವೆ, ಬಟ್ ಚೆಕ್ ಕೊಡಿ ಅಂತ ಹೇಳಿದಾಗ ತುಂಬ ಡಿಲೇ ಮಾಡಿ, ಅಂದರೆ almost six seven months later ಇದು ಚೆಕ್ ಕೊಟ್ಟದ್ದು ಅವರು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಬಟ್ ಸ್ಟಿಲ್ ಓಕೆ, ಆವಾಗಾದರೂ ಬರ್ತದೆ ಅಂತೇಳಿ ಬಟ್ ಹಾಕಿದಾಗ ಅದು ಬೌನ್ಸ್ ಆಯಿತು.
ಹ್ಮ್
ಮತ್ತು ಕೋರ್ಟಿಗೆ ಹೋಗೋದು ಬಿಟ್ಟು ಬೇರೆ ಆಪ್ಷನ್ ನಮಗೇನಿರಲಿಲ್ಲ ಬೇರೆ.
ಹ್ಮ್ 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 ಚೆಕ್ ಹಾಕುವಾಗ ಹೇಳಿದ್ರ?
ಚೆಕ್ ಹಾಕೋದಕ್ಕಿಂತ ಮುಂಚೆ ಮತ್ತೊಂದಿಷ್ಟು ಡ್ರಾಮಾಗಳಾಗಿದ್ದು ಆ್ಯಕ್ಚುಲಿ. ಅಂದರೆ ಚೆಕ್ ಹಾಕುವ ಡೇಟ್ ಹತ್ರ ಹತ್ರ ಬರ್ತಿದ್ದ ಹಾಗೆ ಆಲ್ಮೋಸ್ಟ್ ಒಂದು ಮಾರ್ಚ್ ಆಗುವಾಗಲೇ ಅವರು ನಾನೇ ಹಣ ಹಾಕಬೇಕು ಅಂತೆಲ್ಲ ಸ್ಟೇಷನ್ಗಳಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಮ್ ನೀವೇ ಅವರಿಗೆ ಹಣ ಹಾಕಿದ್ರಿ?
ನಾನು ಹಣ ಹಾಕಬೇಕು ಅಂತೇಳಿ.
ಎವಿಡೆನ್ಸ್ ಏನಿದೆ?
ಏನಿಲ್ಲ, ಝೀರೋ, ಅಬ್ಸಲ್ಯೂಟ್ಲಿ ಝೀರೋ. ಎವಿಡೆನ್ಸ್ ಕೊಡಿ ಅಂತ ಕೇಳಿದಾಗ ಫಸ್ಟ್ ಜೆ ಪಿ ನಗರ ಸ್ಟೇಷನ್ಗೆ ಹೋಗಿದ್ರು ಅವರು. ಯಾಕೆ ನಾನು ಇರೋದು ಜೆ ಪಿ ನಗರದಲ್ಲಿ, ಬೆಂಗಳೂರು.
ಅಂದ್ರೆ ನಿಮ್ಮನ್ನು ಹೆದರಿಸೋಕ?
ಹೌದೌದು, ನಾನಿರೋದು ಜೆ ಪಿ ನಗರದಲ್ಲಿ. ಸೊ ಜೆ ಪಿ ನಗರ ಸ್ಟೇಷನಿಗೆ ಹೋದರು. ಅಲ್ಲಿ ಅಲ್ಲಿ ಕೇಳಿದರು, ಸ್ಟೇಷನಲ್ಲಿ ಕೇಳಿದರು, ಏನಿದೆ ನಿಮಗೆ ಕೊಡಲಿಕ್ಕೆ ಏನಿದೆ ಅಂತ ಕೇಳಿದರೆ, ಏನಿಲ್ಲ, ಬಟ್ ಐವತ್ತು ಲಕ್ಷ ಆಗಬೇಕು. ಅವರು ಹೇಳಿದರು ಅದನ್ನು ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹಿಂದೆ ಕಳಿಸಿದರು ಅವರನ್ನು. ಸೊ ಹಾಗೆ ಹಿಂದೆ ಹೋದವರು ಇನ್ನು ಜೂನ್ ಹನ್ನೆರಡಕ್ಕೆ, ಅಂದರೆ ಚೆಕ್ ಹಾಕಲಿಕ್ಕೆ ಇನ್ನು ಐದು ದಿವಸ ಇದೆ ಅಂತ ಹೇಳುವಾಗ ಚೆಕ್ಕಿದ್ದು ಡ್ಯೂ ಡೇಟಿಗೆ ಪುನಃ ಜೆ ಪಿ ನಗರ ಸ್ಟೇಷನ್ಗೆ ಬಂದರು ಅವರ ಲಾಯರ್ಗಳನ್ನೆಲ್ಲ ಕರ್ಕೊಂಡು. ಹೇಗಾದರೂ ಮಾಡಿ, ಅಂದರೆ ನನಗೆ ನನ್ನ ಮನೆ ಪಕ್ಕನೇ J P Nagar police station ಇರೋದು ನಂದು. ಸೊ ಆವಾಗ ಪುನಃ ಕರೆಸಿದ್ರು. ಆವಾಗ ಇನ್ಸ್ಪೆಕ್ಟ್ರ್ ಇದ್ದರು, ಅವರ ಹೆಸರು ಮಂಜುನಾಥ್ ಅನ್ಕೋತೀನಿ, ನನಗೆ ಸರಿ ನೆನಪಿಲ್ಲ, ಇದು ಆಲ್ಮೋಸ್ಟ್ ನಾಲ್ಕೈದು ವರ್ಷದ ಹಿಂದಿನ ಕತೆ. ಅವರು ಬರೆದೇ ಕೊಟ್ಟರು ಅವರಿಗೆ, ಏನು ಅಂತ ಹೇಳಿದರೆ, ಹಾಗೂ ನಿಮಗಿದ್ರೆ ನೀವು ಸಿವಿಲ್ ಇದರಲ್ಲಿ ನೋಡ್ಕೊಳ್ಳಿ, ಹೌದು ಇದು ಸಿ ನಮಗೆ ಬರೋದೇ ಇಲ್ಲ, ನಿಮ್ಮ ಹತ್ರ ಏನಿಲ್ಲ ಏನಿಲ್ಲ, ಸುಮ್ಮನೆ ನೀವು ಬಂದು ಅಷ್ಟು ಕೊಡು ಹಣ ಕೊಡಬೇಕು ಅಂತ ಹೇಳಿದರೆ ಹೇಗೆ ಅಂತೇಳಿ ಕಳಿಸಿದರು.
ಕೋರ್ಟಲ್ಲಿ
ಆನಂತರ ಐದೇ ದಿವಸದಲ್ಲಿ ನಮಗೆ ಡ್ಯೂ ಡೇಟ್ ಇತ್ತು, ನಾವು ಚೆಕ್ ಹಾಕಿದ್ದು ಬೌನ್ಸ್ ಆಯಿತು. ಬೌನ್ಸ್ ಆಗಿ ಆಲ್ಮೋಸ್ಟ್ ಒಂದು ಒಂದು ಇಪ್ಪತ್ತು ದಿವಸದ ನಂತರ ಅವ್ರು ಯಾರೇ ಎಲ್ಲ ಹೇಳಿಕೊಟ್ಟಿರ್ಬೋದು, ಸೀದಾ ತಲಘಟ್ಟಪುರ ಸ್ಟೇಷನ್ಗೆ ಹೋದರು. ತಲಘಟ್ಟಪುರ ಸ್ಟೇಷನ್ ಅವರ ಮನೆ ವ್ಯಾಪ್ತಿಗೆ ಬರ್ತದೆ
ಪರಿಚಯ ಇದೆ ಅಂತ ಹೇಳಿ.
ಇರ್ಬೋದು, ಅವರ ಅವರ ಮನೆ ಪಕ್ಕ, ಅಂದರೆ ಅವರ ವ್ಯಾಪ್ತಿ ಅದು ಅದು ಬರ್ತದೆ, ಆ್ಯಕ್ಟ್ರೆಸ್ ಅಲ್ವಾ.
ಆಕ್ಟ್ರೆಸ್
ಸೊ ಅಲ್ಲಿ ಹೋಗಿ ಏನು ಕಂಪ್ಲೇಂಟ್ ಮಾಡಿದರು ಅಂತ ಹೇಳಿದ್ರೆ, ಆಗ ಚೆಕ್ ಬೌನ್ಸ್ ಆಗಿತ್ತು ಅವರಿಗೆ, ಇದು ಇಶ್ಯೂ ಆಗಿತ್ತು, ಏನು ನೋಟಿಸ್ ಇಶ್ಯೂ ಆಗಿತ್ತು ಅವರಿಗೆ. ಆ ನೋಟಿಸ್ಗೆ ಅವರು ರಿಪ್ಲೈ ಮಾಡಿದರು. ಏನು ರಿಪ್ಲೈ ಮಾಡಿದರು ಅಂತ ಹೇಳಿದರೆ, ಹೌದು ನಮ್ಮ ಚೆಕ್ ಬೌನ್ಸ್ ನೋಟಿಸ್ ಹೋಗುತ್ತಲ್ಲ, ನೋಟಿಸ್ಗೆ ರಿಪ್ಲೈ ಮಾಡಿದೆ ಏನು ಅಂತ ಹೇಳಿದರೆ, ನನ್ನ ಅಮ್ಮ ಮನೆಯಲ್ಲಿ ಹುಷಾರಿಲ್ಲದಿದ್ದಾರೆ, ಅವರಿಗೆ ಅಗತ್ಯ ಬಿದ್ದಾಗ ಇರಲಿ ಅವರು, ನಾನು ಇರೋದಿಲ್ಲ, ಶೂಟಿಂಗ್ ಹೋಗಿರ್ತೀನಿ, ಇರಲಿ ಅವರು ವಿತ್ಡ್ರಾ ಮಾಡಲಿಕ್ಕೆ ಅಂತ ಹೇಳಿ ನಾನು ಬರೆದಿಟ್ಟ ಚೆಕ್ ಅದು ಅಂತ ಹೇಳಿದರು.
ನಿಮ್ಮ ನೋಟಿಸ್ಗೆ?
ಅದು ನಡು ನೋಟಿಸಲ್ಲಿದೆ, ಅದನ್ನು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದು.
ಹ್ಮ್
ಆ ನಂತರ ಅದಾಗಿ ಕೋರ್ಟ್ ನಮಗೆ ನೋಟಿಸೆಲ್ಲ ಅವರು ರಿಪ್ಲೈ ಮಾಡಿದ ನಂತರ, ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಿದ ನಂತರ ಮತ್ತೆ ಯಾರೋ ಬೇರೆ ಏನೋ ಬೇರೆ ಏನೋ ಐಡಿಯಾ ಹೇಳಿದರು. ಅವರು ತಲಘಟ್ಟ ಪೊಲೀಸ್ ಸ್ಟೇಷನ್ಗೆ ಹೋದರು. ಅದು ಇದು ಚೆಕ್ ಅಲ್ಲ, ಅದು ಬೇರೆ ಒಂದು ಬ್ಲ್ಯಾಂಕ್ ಚೆಕ್ ಕದ್ದುಕೊಂಡು ಹೋದದ್ದು ಅಂತ ಫ್ರೆಶ್ ಕಂಪ್ಲೇಂಟ್ ಕೊಟ್ಟರು ಅಲ್ಲಿ.
ಕದ್ದುಕೊಂಡು ಹೋದದ್ದು.
ಕದ್ದುಕೊಂಡು ನನ್ನ ಮನೆಗೆ ಬಂದು ನನ್ನ ಮನೆಯಿಂದ ಕದ್ದುಕೊಂಡು ಹೋಗಿದ್ದು ಅಂತ ಹೇಳಿ
ಹ್ಮ್ ಅದಕ್ಕೆ ಪ್ರೂಫ್ ಕೊಡಬೇಕು.
ಕೊಡಬೇಕು. ಎರಡನೇದಾಗಿ ಅವರ ಮನೇಲಿ ಸಿ ಸಿ ಟಿ ವಿ ಇದೆ.
ಹ್ಮ್
ಓಕೆ, ಆಗಿನಿಂದಲೂ ಸಿ ಸಿ ಟಿ ವಿ ಇದೆ.
ಹ್ಮ್
ಕದ್ದುಕೊಂಡು ಹೋದರು ಅಂತ ಹೇಳಿ ಹೇಳಿದರು. ಸರಿ, ಕದ್ದುಕೊಂಡು ಹೋಗಿದ್ರೆ ಹಾಂ ಕದ್ದುಕೊಂಡು ಹೋಗಿದ್ರು ಅದೊಂದು ಸೆಕ್ಷನಲ್ಲಿ ಕೇಸು. ಇನ್ನೊಂದು ಅದಕ್ಕೆ ಫೋರ್ಜರಿ ಸಿಗ್ನೇಚರ್ ಮಾಡಿದರು, ಅದಕ್ಕೆ ಇನ್ನೊಂದು ಸೆಕ್ಷನ್ ಕೇಸು.
ಹ್ಮ್
ಮೊದಲು ಸಹಿ ಮಾಡಿದ್ದ ಚೆಕ್ ಅಂತ ಹೇಳಿದ್ರಲ್ಲ, ಇನ್ನೊಂದು ಕೇಸು. ಹಾಗೆ ಎರಡೆರಡು ಕೇಸು ಹಾಕಿದರು ಅದಕ್ಕೆ. ಅದು ಜಲಘಟ್ಟ ಪೊಲೀಸ್ ಸ್ಟೇಷನಲ್ಲಿ ಅದು ಇಲ್ಲ ಸುಳ್ಳು ಕೇಸು ಅಂತ ಬಿ ರಿಪೋರ್ಟ್ ಹಾಕಿದರು.
ಹ್ಮ್
ಅಲ್ಲಿ ಬ ಬಿ ರಿಪೋರ್ಟಲ್ಲೇ ಬರೆದಿದ್ದಾರೆ, ಇದು ಸುಳ್ಳು ಕೇಸ್ ಎಂದು ಪರಿಗಣಿಸಿ ಅಂತಲೇ ಬರೆದು ಕೋರ್ಟಿಗೆ ಹಾಕಿದರು ಅದನ್ನು.
ಅಂದರೆ ಅವರ ಮನೆ ಪಕ್ಕ ಸ್ಟೇಷನ್.
ಅವರ ಮನೆ ಪಕ್ಕ ಸ್ಟೇಷನಲ್ಲಿ ಓಕೆ ಹಾಕಿದರು.
ಹಾಂ, ಓಕೆ. ಹ್ಮ್
ಆ ಬಿ ರಿಪೋರ್ಟ್ನ ವಿರುದ್ಧ ಇವರು ಬೆಂಗಳೂರು ಕೋರ್ಟಿಗೆ ಹೋಗ್ತಾರೆ, ಅದನ್ನು ಚಾಲೆಂಜ್ ಮಾಡ್ತಾರೆ ಬಿ ರಿಪೋರ್ಟನ್ನು. ಅಂದರೆ ಪೊಲೀಸರು ಸರಿಯಾಗಿ ಎನ್ಕ್ವೈರಿ ಮಾಡಲಿಲ್ಲ, ಸೊ ನಾವು ಚಾಲೆಂಜ್ ಮಾಡೋದು ಅಂತ ಹೇಳಿದರೆ ಮತ್ತೆ ನಾವು ಪ್ರೈವೇಟ್, ಅದು ಪ್ರೈವೇಟ್ ಕಂಪ್ಲೇಂಟ್ ಥರ, ಅಂದರೆ ನಾವೇ ಅದನ್ನು ಮುಂದಕ್ಕೆ ನಾವೇ ಕೋರ್ಟಲ್ಲಿ ನಾವೇ ನೋಡ್ಕೊಳ್ತೇವೆ ಅನ್ನೋ ಥರ.
ಕೋರ್ಟಲ್ಲಿ. ಹೌದು.
ಅದನ್ನು ಅಲ್ಲಿ ಬೆಂಗಳೂರು ಕೋರ್ಟ್ ಕೂಡ ಎಸೆಯಿತು ಅದನ್ನು.
ಹ್ಮ್ ಹ್ಮ್ ಹ್ಮ್
ಇಲ್ಲ, ನೀವು ಅಲ್ಲಿ ಚೆಕ್ ಬೌನ್ಸ್ ಕೇಸ್ ಇದೆ, ಅದನ್ನು ನೀವು ಚೆಕ್ ಬೌನ್ಸ್ ಕೇಸ್ ಹಾಕಿದ ನಂತರ ಅದು ಕದ್ಕೊಂಡು ಹೋದ ಚೆಕ್ ಮನೆಯಲ್ಲಿ ಇರೋದು, ಸಿ ಸಿ ಟಿ ವಿ ಇರೋ ಮನೆ ಅದು ಹೇಗೆ ಅಂತ ಹೇಳ್ತೀರಿ, ಎಸೆಯಿತು ಅದನ್ನು ಬ್ಯಾಂಗ್ಳೂರು ಕೋರ್ಟಲ್ಲಿ.
ಎಲ್ಲಿ? ಬ್ಯಾಂಗ್ಳೂರಲ್ಲಿ? ಬ್ಯಾಂಗ್ಳೂರ್ ಕೋರ್ಟ್ ಎಷ್ಟು ದಿನ ತಾಗಿತ್ತದು?
ಅದು ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಏನೋ ಆಗಿದೆ, ನಂಗೆ ಸರಿ ನೆನಪಿಲ್ಲ, ಮೇ ಬಿ ಒಂದಷ್ಟು ಇರ್ಬೋದು. ಎಸೆಯಿತು. ಎಸೆದ ತಕ್ಷಣ ಏನು ಮಾಡಿದರು, ಅದನ್ನು ತಗೊಂಡೋಗಿ ಹೈಕೋರ್ಟಿಗೆ ಹಾಕಿದರು ಪುನಃ.
ಹ್ಮ್ ಹ್ಮ್
ಹೈಕೋರ್ಟಿಗೆ ಹಾಕೋ ಟೈಮಲ್ಲಿ, ಅಂದರೆ ಇದೆಲ್ಲ ಆಗೋ ಟೈಮಲ್ಲಿ ಎಲ್ಲ ಪಂಚಾಯತಿಗೆ ಕಾಲುಗಳು, ಅಂದರೆ ವಾಪಸ್ ತಗೊಳ್ಳಿ ಈ ಚೆಕ್ ಬೌನ್ಸ್ ಕೇಸ್ ಅಂತೇಳಿ.
ಅಂದ್ರೆ ಇದಕ್ಕಿಲ್ವಾ, ಹಣ ಕೊಡ್ತೀನಿ ಅಂತಿಲ್ವಾ?
ಹಣ ಕೊಡ್ತೇನಂತ ಇಲ್ಲ, ಸರಿ, ಅದನ್ನು ನಾವು ನಿಜವಾಗಿ ಅದು ಇಲ್ಲಿಗಲ್, ಅವ್ರು ಹಾಗೆ ಬರಬಾರ್ದಿತ್ತು. ಬೇರೊಬ್ಬರ ಹತ್ರ ಎಲ್ಲ ಅದನ್ನು ಎಲ್ಲ ಕರೆಸಿ ನಮ್ಮನ್ನು, ಸರಿ ನಾವು ನಮ್ಮ ಲಾಯರ್ ಹೇಳಿದರು, ಸರಿ ಕರೆಯುವಾಗ ಹೋಗದಿರೋ ತಪ್ಪು, ಸರಿ ಹೋಗಿ ಏನಂತ ಕೇಳಿ ಪಂಚಾಯತಿಗೆ ಪಂಚಾಯತಿಗೆ ವಾಟೆವರ್ ಹಣ ಕೊಡ್ತಾರೆ ಅಂತೇಳಿ.
ನೀವಂದ್ರೆ ಹಣ ಕೊಡ್ತಾರೆ ನೀವು
ನನ್ನ ಅಂದಾಜು ಏನಂತ ಹೇಳಿದರೆ ಹಣ ಸ್ವಲ್ಪ ಕಡಿಮೆ ಏನೋ ಹೇಳ್ತಾರೆ, ಒಂದು ಡಿಸ್ಕೌಂಟು ವಾಟೆವರ್ ಅದಾಗುತ್ತೆ ಚೆಕ್ ಬೌನ್ಸ್ ಕೇಸ್ಗಳಲ್ಲಿ, ಸರಿ ಅಂತ ಹೋದು. ಬಟ್ ಅಲ್ಲಿ ಹೋದರೆ ಅವರ ಇದೇನು ಅಂತ ಹೇಳಿದರೆ, ಹಣ ಕೊಡುವುದಿಲ್ಲ, ನೀವು ಇಲ್ಲಿ ಕೇಸ್ ತಗೊಳ್ಳಿ ವಾಪಸ್, ನಾವು ಅಲ್ಲಿ ಕೇಸ್ ತಗೊಳ್ತೇವೆ ಅಂತೇಳಿ.
ಅಂದ್ರೆ
ನೀವು ಈ ಚೆಕ್ ಬೌನ್ಸ್ ಕೇಸ್ ವಾಪಸ್ ತಗೊಳ್ಳಿ, ನಾವು ಅಲ್ಲಿದ್ದು ಕೇಸ್ ಹೈ ಹೈಕೋರ್ಟಿದ್ದು ಕೇಸ್ ವಾಪಸ್ ತಗೊಳ್ತೇವೆ ಅಂತೇಳಿ.
ಹಾ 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 ಹೈಕೋರ್ಟ್ ಇದ್ದು. ಹಾ, ನಿಮ್ಗೆ ಯಾಕೆ ಟೆನ್ಷನ್ ಹೈಕೋರ್ಟ್ ಇದು ಕೇಸ್ ಇದ್ರೆ?
ಬಟ್ ಅವ ಅದೇ ಅಲ್ಲ, ಅದಕ್ಕಿಂತಲೂ ಗಮ್ಮತ್ತೇನು ಅಂತ ಹೇಳಿದರೆ, ಇದಿಷ್ಟು ಆಗುವ ಪಂಚಾಯತಿಗೆ ಆಗುವ ಮುಂಚಿನ ದಿವಸ ಅಥವಾ ಅದಕ್ಕಿಂತ ಮುಂಚಿನ ಒಂದು ಎರಡು ದಿವಸ ಮುಂಚೆನೇ ಇವನ್ ಹೈಕೋರ್ಟ್ ಕೂಡ ಎಸೆದಿತ್ತು ಆ ಕೇಸು.
ಓ ಓಹೋ, ಆ ನಂತರ ಇವರು
ಅವರು ಇವರಿಗದು ಗೊತ್ತೇ ಇಲ್ಲ, ಪಂಚಾಯತಿಗೆ ಬರುವಾಗಲೂ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿತ್ತು?
ನಮ್ಗೆ ಗೊತ್ತಿತ್ತು, ನಮಗೆ ಗೊತ್ತಿತ್ತು.
ಹಾಂ,
ಅವ್ರು ನಮ್ಮ ಹತ್ರನೇ ಹೇಳೋದು, ನಾವು ಅಲ್ಲಿದ್ದು ಕೇಸ್ ವಾಪಸ್ ತಗೊಳ್ತೇವೆ, ನೀವು ಇಲ್ಲಿದ್ದು ಕೇಸ್ ವಾಪಸ್ ಅಲ್ಲ, ಹೈಕೋರ್ಟಲ್ಲಿ ವಾಪಸ್ ತಗೊ ಇದು ತಗೊಳ್ಳೋದಿದ್ರು ನಮಗೇನು ಪ್ರಾಬ್ಲಮ್ ಇರಲಿಲ್ಲ.
ಅಲ್ಲಲ್ಲ, ನಿಮ್ಗೆ ಗೊತ್ತಿತ್ತು ಅದು
ಏನಕ್ಕಂತೇಳಿ ಚೆಕ್ ಇಶ್ಯೂ ಮಾಡ್ತೀರಿ. ಈಗ ನೀವು ಈಗ ನಾನು ನಿಮಗೆ ಚೆಕ್ ಇಶ್ಯೂ ಮಾಡ್ತೇನೆ, ಅದು ನೀವು ಹಾಕ್ತೀರಿ, ಬೌನ್ಸ್ ಹಾಕ್ತೀರಿ, ನೀವು ಕೇಸ್ ಹಾಕ್ತೀರಿ. ಕೇಸ್ ಹಾಕಿದಾಗ ನಾನು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದು, ನಂದೊಂದು ಚೆಕ್ ಕದ್ದುಕೊಂಡು ಹೋಗಿದ್ದ ನೀವ ಅಂತೇಳಿ, ಅಷ್ಟೇ ಅಲ್ವಾ? ಸೊ ಇಲ್ಲಿ ಬಿ ರಿಪೋರ್ಟು, ಅಲ್ಲಿ ಸಹ Bengaluru session court B report, ಇದು ಅದು ಬಿ ರಿಪೋರ್ಟನ್ನು ಎತ್ತಿಡೀತು. ಹೈಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡೀತು ಅದನ್ನು. ಈಗ ಅದು ಅದರ ಮೇಲೆ ಇದು ಪುನಃ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಹೈಕೋರ್ಟಿಗೆ, ಅಂದರೆ ಪುನಃ ಆ ತೀರ್ಪನ್ನು ಇದು ಮಾಡಿ ಅಂತ ಹೇಳಿ, ಬಟ್ ತೀರ್ಪು ಸರಿ ಇಲ್ಲ ಅಂತ ಹೇಳಿ.
ತೀರ್ಪು ಸರಿ ಇಲ್ಲ ಅಂತ ಹೇಳಿ.
ಬಟ್ ಅದೇನಾಗಲಿಲ್ಲ, ಅದು ಅಲ್ಲೇ ನಿಂತ್ಕೊಂಡ್ಬಿಟ್ಟಿದೆ ಅದು ಹಾಗೆ. ಸೊ ಆ ನಂತರ ಮತ್ತೆ ಎರಡು ವರ್ಷ ಮೂರು ವರ್ಷ ಇಲ್ಲಿ ಮುಂದುವರಿತು, ಅಟ್ಲೀಸ್ಟ್ ಒಂದು ಎರಡು ವರ್ಷ ಇಲ್ಲಿ ಮಂಗಳೂರು ಕೋರ್ಟಲ್ಲಿ ಮುಂದುವರಿತು ಕೇಸ್ ಅದು. ಈಗ ಮೊನ್ನೆ ಇಪ್ಪತ್ತ ನಾಲ್ಕಕ್ಕೆ ಶನಿವಾರ ಅದರ ಜಡ್ಜ್ಮೆಂಟ್ ಆಯಿತು. ಇವಾಗ
ಮಂಗಳೂರಲ್ಲಿ ಮೂರು ವರ್ಷ ಇತ್ತು ನೀವು ಹಾಕಿದ ಕೇಸ್.
ನಾಲ್ಕು ವರ್ಷ ಇತ್ತು ನಾನು ಹಾಕಿದ ಕೇಸ್, ನಾಲ್ಕು ವರ್ಷ ಇತ್ತು, ನಾಲ್ಕು ವರ್ಷ ಆಯಿತು ಇವಾಗ.
ಹ್ಮ್ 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 ಅಂದರೆ ಎವಿಡೆನ್ಸಿಗೆಲ್ಲ ಬರ್ತಾ ಇದ್ರ?
ಎವಿಡೆನ್ಸ್ ಅಂದರೆ ಅದೇ ಬರ್ತಾ ಇದ್ರು, ಬಟ್ ಡಿಲೇ ಮಾಡ್ತಾ ಇದ್ದಾರೆ. ಇಲ್ಲಿ ನಾಲ್ಕು ವರ್ಷ ಆಗಿದ್ದೇ ಕಾರಣ ಅದು ನಮ್ಮ ಇಲ್ಲಿ ಜುಡಿಷಿಯಲ್ ಇದು ಪ್ರಾಬ್ಲಮ್ ಅಲ್ಲ ಆ್ಯಕ್ಚುಲಿ. ಅಂದರೆ ಹಿಂದೆ ಹಾಕ್ತಾ ಹೋಗುದು, ಅದನ್ನು ಏನು ಅದನ್ನು ಡ್ರ್ಯಾಗ್ ಮಾಡೋದು, ಕೇಸನ್ನು ಡ್ರ್ಯಾಗ್ ಮಾಡಿದರು ಮಾಡಿದರು ಮಾಡಿದ್ರು, ಇದೆಲ್ಲ ಎಷ್ಟೋ ಹೋಗುವ ಇದೇ ಇರಲಿಲ್ಲ.
ಹೌದು, ಡಿಲೇ, ಹೌದು, ಡೇಟ್ ತಪ್ಪಿಸಿ ಎಲ್ಲ
ಡೇಟ್ ತಪ್ಪಿಸೋದು, ಎವ್ರಿ ಟೈಮ್ ತಪ್ಪಿಸೋದು. ಎಲ್ಲಿವರೆಗೆ ಡೇಟ್ ತಪ್ಪಿಸೋದು ಅಂತ ಹೇಳಿದರೆ, ಆ ಲಾಯರ್ ನನ್ನನ್ನು ಎವಿಡೆನ್ಸ್ ಮಾಡಬೇಕು, ಆ ಲಾಯರ್ ನನ್ನನ್ನು ಎವಿಡೆನ್ಸ್ ಮಾಡಬೇಕು, ಕ್ರಾಸ್ ಮತ್ತೆ ನಮ್ಮ ಲಾಯರ್ ಅವರನ್ನು ಕ್ರಾಸ್ ಮಾಡಬೇಕು.
ಕ್ರಾಸ್
ಓಕೆ, ಮೊದಲು ಅವರು ನನ್ನನ್ನು ಎವಿಡೆನ್ಸ್ ಮಾಡಬೇಕು. ಅದಕ್ಕೆ ನಾನು ಬೆಂಗಳೂರಲ್ಲಿರೋದು, ನನಗೆ ನೋಟಿಸ್ ಬರ್ತದೆ, ಬರಲಿಕ್ಕೆ ನಾನು ಕೇಸ್ ಫೇಸ್ ಮಾಡಲಿಕ್ಕೆ ನಾನು ಮಂಗಳೂರಿಗೆ ಬರಬೇಕು.
ಬರಲೇಬೇಕು.
ನಾನು ಯೂಶ್ವಲಿ ತಿಂಗಳಿಗೊಂದ್ಸರಿ ಬರ್ತೀನಿ ನಾನು ಮಂಗಳೂರಿಗೆ. ನಾನು ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಬರೋದು. ನಾನು ಇಲ್ಲಿ ಬರುವಾಗ ಏನೋ ಒಂದು ನೆಪ ಹೇಳಿ ಅದು ಮುಂದೆ ಹೋಗ್ತದೆ, ಕೇಸ್ ಬರೋದಿಲ್ಲ.
ಇವರು ಬರೋದು ಬರ್ಲಿಕ್ಕಿಲ್ಲ.
ನಂದು ಆಲ್ಮೋಸ್ಟ್ ಏಯ್ಟ್ ಮಂತ್ ಅಥವಾ ಏಯ್ಟ್ ಸಮನ್ಗಳು, ಅಂದರೆ ನನ್ನ ಹೋಗುವ ಡೇಟ್ಗಳು ಮುಂದೆ ಹೋಗಿದೆ. ನಾನು ಎಂಟು ಸಾರಿ ಬೆಂಗಳೂರಿಂದ ಬರ್ ಬರೋದು ಇಲ್ಲಿಗೆ ಕೇಸ್ ಫೇಸ್ ಮಾಡಲಿಕ್ಕೆ, ಬಟ್ ಸುಮ್ಮನೆ ಹಿಂದೆ ಹೋಗೋದು ನಾನು ಹಾಗೆ ಹೇಳ್ಕೊಂಡು ಹೇಳ್ಕೊಂಡು ಬಂದು ಈಗ ನಾಲ್ಕು ವರ್ಷ.
One type of torture.
Torture ಅಂದರೆ ಸಿ ಕೋರ್ಟಲ್ಲಿ ಅದು ಇದೆ ಅಂತ ಅಂದರೆ ನಾವೊಂದು ಮೆಂಟಲಿ ಫಿಕ್ಸ್ ಆಗಿರ್ತೇವೆ. ಕೋರ್ಟ್ ಅಂತ ಹೇಳಿದರೆ ಅದು ಡೇಟ್ಗಳು ಹಿಂದೆ ಹೋಗ್ತವೆ, ಬಟ್ ಇದರಲ್ಲಿ ಅವರು ಡೆಲಿಬರೇಟ್ ಮಾ ಡೆಲಿಬರೇಟ್ ಆಗಿ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ.
ಹಳೇದು. ಹ್ಮ್
But still court is court, ನಾವು ಅಲ್ಲಿ ಏನು ಹೇಳ್ತಾರೆ ಅದನ್ನು ನಾವು ಮಾಡ್ಕೊಳ್ಬೇಕು.
hmm ಹ್ಮ್ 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 ಹ್ಮ್
ಹಾಗೆ ಒಂದು ಸರಿ ಜಡ್ಜ್ ಫೈನ್ ಕೂಡ ಹಾಕಿದ್ರು, ಅಂದರೆ ಹಿಂದೆ ಹಿಂದೆ ಹೋಗಿದ್ದಕ್ಕೆ. It's a nominal fine, ಅದೇನು ಇದಲ್ಲ, ಅದು ಕ್ರಮ. ತುಂಬ ಸರಿ ಅವ್ರು ಹಿಂದೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಅದು ಬರೋದಕ್ಕೆ ಬರಲಿಲ್ಲ, ಸ್ಕಿಪ್ ಮಾಡಿದ್ರೆ, ಆಬ್ಸೆಂಟ್ ಆದರು ಅಂತ ಹೇಳಿದ್ರೆ ಒಂದು ಸಣ್ಣದೊಂದು ಫೈನ್ ಹಾಕೋ ಕ್ರಮ ಇದೆ. ಆ ಫೈನ್ ಕೂಡ ಅವರಿಗೆ ಹಾಕಿದ್ರು ಅವರಿಗೆ ಒಂದು ಹಂತದಲ್ಲಿ, ಯಾಕೆ ಡಿಲೇ ಮಾಡ್ತಿದ್ದೀರಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಹಾಗೆ ಡಿಲೇ ಮಾಡಿ ಮಾಡಿನೇ ಈಗ ನಾಲ್ಕು ವರ್ಷ ಹೇಳಿದರು.
ಓಕೆ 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 ಈಗ ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ಬಂದ ನಂತರ ಏನಾದರೂ ಕಾಲ್ ಮಾಡಿದ್ರಾ?
ಇಲ್ಲ ಇಲ್ಲ, ಮಾಡಿಲ್ಲ, ಏನು ಮಾಡಿಲ್ಲ.
ಹ್ಞೂ ಓಕೆ ಓಕೆ.
ಸುದ್ದಿ ಇಲ್ಲ.
ಏನು ಸುದ್ದಿಲ್ಲ.
ಹ್ಮ್ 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 ಹ್ಮ್
ಜಡ್ಜ್ಮೆಂಟ್ ಆದಮೇಲೆ ಯಾರ ಕಾಲು ಬಂದಿಲ್ಲ, ಅವರ ಕಾಲು ಬಂದಿಲ್ಲ, ಯಾರ ಕಾಲು ಬಂದಿಲ್ಲ.
ನಲ್ವತ್ತು ಲಕ್ಷ ಹಣ ಬೇಕು ಅಂತೇಳಿ ಏನಕ್ಕೆ ಕೇಳಿದ್ರು ನಿಮ್ಮ ಹತ್ರ? ಏನಕ್ಕೆ ಹಣ?
ಆವಾಗ ಅದೇ ಆ ಪ್ರಾಣಿದ್ದು ಅದಾಗ್ತಾ ಇತ್ತಲ್ಲ construction, that's it's a huge project. ಅದು ದೊಡ್ಡ ದೊಡ್ಡ ಓ ಹೋಗಿದ್ದೇನಪ್ಪ, ಹೋಗಿದ್ದೇನೆ.
ನೀವು ಅಲ್ಲಿ ನೋಡಿದ್ರ ಹೋಗಿ? ಸೊ ಆ ಕಾರಣದಿಂದ
ಹೌದು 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 ಹೌದು. ಈಗಲೂ it's a big thing. ಪ್ರಾಣಿ ಅಂತ ಹೇಳಿದ್ರೆ it's a big thing actually.
Okay, ನೀವು ಏನಾದರೂ ಪಾರ್ಟ್ನರ್ಶಿಪ್ ಅದರಲ್ಲಿ ಅಥವಾ ಇಂಟ್ರೆಸ್ಟಿಗೆ ಇದೆ?
ಎಲ್ಲ ಮಕ್ಕಳು ಎಂಥದಿಲ್ಲ, ಏನು ಎಂಥದಿಲ್ಲ. ಇಂಟ್ರೆಸ್ಟು ಕೊಟ್ಟು ಇಂಟ್ರೆಸ್ಟು ಕೇಳಿದ್ದೂ ಇಲ್ಲ ನಾವು. ಅದು ಇಂಟ್ರೆಸ್ಟಿಗೆ ಕೊಟ್ಟದ್ದು ಅಲ್ಲ, ಇಟ್ಸ್ ಕೊಟ್ಟ ಹಣ ಹಿಂದೆ ಕೊಡಿ ಅಂತ ನಾವು ಕೇಳಿ, ಅಂದರೆ ಅಷ್ಟೇ ಫ್ರೆಂಡ್ಶಿಪ್ಪಲ್ಲಿ ಕೊಟ್ಟಿದ್ದೆ ಹೊರತು ನೀನು ಬಡ್ಡಿಗೆ ಕೊಟ್ಟ ದುಡ್ಡಲ್ಲ ಅದು.
ಓ ಹೋ ಹ್ಮ್ ಅದರಲ್ಲಿ ಪಾರ್ಟ್ನರ್ಶಿಪ್ಪು ಇಲ್ಲ.
ಇಲ್ಲ, ಪಾರ್ಟ್ನರ್ಶಿಪ್ಪು ಇಲ್ಲ. ಅದು ಅವರ ಮಗ ಇದ್ದಾರೆ ಅವ್ರದ್ದು, ಅವರ ಮಗ ಶುರು ಮಾಡಿದ್ದು ಅದನ್ನು.
ಹ್ಮ್ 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 ಹ್ಮ್
ಅಂತಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ಸೊ ದೊಡ್ಡ ಇದು ಝೂ, ಒಂದು ಝೂ ಅದು, ಡೊಮೆಸ್ಟಿಕ್ ಝೂ ಥರ ಅಲ್ಲಿ ಕನಕಪುರ ರೋಡಲ್ಲಿದೆ.
ಓಕೆ, ಎಲ್ಲಿ ಅದು? ಕನಕಪುರ ರೋಡ್.
ಹ್ಞೂ
ಓಕೆ, ಅದು ಈಗ ಆಗಿದೆಯಾ?
ಹೌದಪ್ಪ, it's a very famous. ನಾವು
ಆ ನಿಮ್ಮ ಇದಾದ ನಂತರ, ಹಣ ಕೊಟ್ಟ ನಂತರ ಆಗಿತ್ತಾ?
ಆಗಿದ್ದು ಹೌದು. ಅಲ್ಲ, ಆವಾಗಲೂ ಆಗಿತ್ತು, ಹಣ ಕೊಡೋ ಟೈಮಲ್ಲಿ ಅದೆಲ್ಲ ಆಗಿದೆ, ಆಗಿ ಅಲ್ಲ, ಈಗ ಅದು ಮತ್ತು ಡೆವಲಪ್ ಆಗಿದೆ ಅನ್ಕೋತೇನೆ ನಾನು ಇನ್ನೂ ಕೂಡ.
ಓ ಹಾಂ ಹ್ಮ್ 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 ಅವರದೇ ಅದು.
ಹೌದೌದು, ಅವರದ್ದೇ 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 ಅವರದ್ದಂದರೆ ಅವರ ಮಗಂದದು.
ಓಕೆ ಓಕೆ. ಹ್ಮ್ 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 ಈಗ ಏನು ಹೇಳ್ತೀರಾ ಸರ್ ಅಂತ ಹೇಳಿದ್ರೆ, ಅಷ್ಟು ದೊಡ್ಡ ನಟಿ ಮುಂಗಾರು ಮಳೆಯಲ್ಲಿ ಕೂಡ ನಾವು ನೋಡಿದ್ದೀವಿ, ಒಂದಷ್ಟು ಆ್ಯಕ್ಟನ್ನು ಕೂಡ ಮಾಡ್ತಾರೆ ಅಂತ ಹೇಳಿದ್ರೆ ಸಂದೇಶವನ್ನು ಕೂಡ ಕೊಡ್ತಾರೆ ಟಿ ವಿಯಲ್ಲೂ ಕೂಡ, ಈ ರೀತಿ ಮಾಡಬಾರ್ದು ಅನ್ನುವಂಥ ವಿಚಾರದಲ್ಲಿ ಬುದ್ಧಿವಾದವನ್ನು ಕೂಡ ಹೇಳ್ತಾರೆ. ಆದರೆ ರಿಯಲ್ ಲೈಫಿಗೆ ಬಂದರೆ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಹೇಳ್ತೀರಾ ಅಂತ ಹೇಳಿ?
ಅಂದರೆ ಸಿ, ನಾನು ಅದು ಹೇಳಲಿಕ್ಕೆ ನನಗೆ ನನ್ನದೇ ಅಭಿಪ್ರಾಯಗಳಿರ್ಬೋದು ಅವರ ಬಗ್ಗೆ, ಅವರ ಇದೆಲ್ಲ ನೀವು ಏನು ಹೇಳಿದರೆ ಅದರ ಬಗ್ಗೆ. ಬಟ್ ನಾನು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಲಿಕ್ಕೆ ನಾನು ಹೋಗೋದಿಲ್ಲ, ನನಗೆ ಅದರ ಅಗತ್ಯ ಇಲ್ಲ.
ಅಲ್ಲ, ಕ್ಯಾರೆಕ್ಟರ್ ಅಂತಲ್ಲ, ಒಂದು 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 ಅಂದರೆ ನಾವು ಟಿ ವಿಯಲ್ಲಿ ನೋಡಿದಾಗ ಒಂದು ಪರ್ಸ್ ಬೇರೆ ಬೇರೆ ಇವರನ್ನು ಬೇಡ, ಟಿ ವಿಯಲ್ಲಿ ನೋಡಿದಾಗ ಒಂದಷ್ಟು ಈ ರೀತಿ ಇಡ್ತಾರೆ, ಸಂದೇಶವನ್ನು ಕೊಡ್ತಾರೆ, ನಾವು ಇನ್ಸ್ಪಿರೇಷನ್, ರೋಲ್ ಮಾಡೆಲ್ ಅಂತ ಹೇಳಿ ತಗೊಳ್ತೀವಿ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಎಷ್ಟು ಪಾಪ ಇರ್ಬೋದು ಅನ್ನುವಂಥ.
ಅಲ್ಲ, ಅದನ್ನು ಅದನ್ನು ಹಾಗಂತ ನಂಬಿ ನಾವು ಕೊಟ್ಟಿರೋದು.
ಹಾಂ, ಅಲ್ಲ, ಜನರಿಗೆ ಯಾವ ಮೆಸೇಜ್ ಕೊಡ್ತಾರೆ?
ಅಂದರೆ ಈಗ ಸಿ ನಾನು ಅಂದರೆ ಸಿ ಅದೇ ಅದೇ ಹೇಳೋದು ನಾನು. ನಾನು ಎರಡು ಸಾವಿರದ ಹದಿಮೂರು ಹದಿನಾಲ್ಕಕ್ಕೆ ನಾನು ಚಿತ್ರರಂಗಕ್ಕೆ ಬಂದಿದ್ದು ನಾನು. ಓಕೆ, ಆವಾಗ ಚಿತ್ರರಂಗಕ್ಕೆ ಬರೋದಕ್ಕಿಂತ ಮುಂಚೆ, ಅಲ್ಲ ನಾನು ಯಾರ್ದು ಪರ್ಟಿಕ್ಯುಲರ್ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಬಟ್ ನಾನೊಂದು ಜನರಲ್ ಅದು ಏನಾಗುತ್ತೆ ಅಂತ ನಾನು ಹೇಳೋದು. ಚಿತ್ರರಂಗಕ್ಕೆ ಬರೋದಕ್ಕಿಂತ ಮುಂಚೆ ಒಂದಷ್ಟು ಮಂದಿ ನಾನು ಓ ಇವರು ಓ ಅಂಥವರ ಇಂಥವರ, ನಾನು ಪದ್ಮಜರಾವ್ ಬಗ್ಗೆ ಹೇಳ್ತಿಲ್ಲ ನಾನು, ಓಕೆ, ಬಟ್ ನಾನು ಹೇಳೋದು ಇದನ್ನು ನಾನು ಏನು ಒಂದು ಪ್ಯಾರಾಬಲ್, ಒಂದು ದೃಷ್ಟಾಂತ ನಿಮಗೆ ಹೇಳೋದು ನಾನು. ಕೆಲವರು ಅಂಥವರು ಅಷ್ಟು ದೊಡ್ಡ ಮಂದಿ ಹಾಗೆಲ್ಲ ನಾವು ನಮ್ಮ ಪರ್ಸೆಪ್ಷನ್ ಇರ್ತದೆ, ಎಲ್ಲ ಒಂದು ಕಾಮನ್ ಮ್ಯಾನ್ಗಳಿಗೆ ಒಂದು ಪರ್ಸೆಪ್ಷನ್ ಇರ್ತದೆ, ನನಗೂ ಇತ್ತದು. ಅಲ್ಲಿ ಹೋದ ನಂತರ ಅವರ ಜೊತೆ ವರ್ಕ್ ಮಾಡಿದ ನಂತರ ನನಗೆ ನಮಗೆ ಅವರ ಕೆಲವು ಸಣ್ಣತನಗಳೆಲ್ಲ ಗೊತ್ತಾಗುತ್ತವೆ.
ಹ್ಮ್ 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 ಗೊತ್ತಾಯ್ತು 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 ಗೊತ್ತಾಯ್ತು.
ಓಕೆ, ಅಗೇನ್ ಪದ್ಮಜರ ಬಗ್ಗೆ ಹೇಳ್ತಿರೋದು, ನಂಗೆ ಬೇರೆ ನಾವೊಂದು ಒಂದಷ್ಟು ಮಂದಿಗಳು ನಾನು ಅವರ ಸಣ್ಣತನಗಳು ಗೊತ್ತು ಗೊತ್ತಾಗ್ತದೆ ನಮಗೆ. ಆವಾಗ ತುಂಬ ಅಂದರೆ ಇಷ್ಟೇನಾ, ನಾವಾಗಾದ್ರೆ ದೂರದಲ್ಲಿ ಕುಳಿತುಕೊಂಡು ನೋಡುವಾಗ ಅದು ಹಿಂಗೆ ಅನ್ನಿಸ್ತದೆ ನಮಗೆ.
ಹ್ಮ್ ದೂರದ ಬಿಟ್ಟು ನುಣ್ಣಗೆ.
ಹಾಂ, ಹತ್ತಿರದಲ್ಲಿ ನೋಡಿದರೆ ಅದು ಹೌದಾ, ಇಷ್ಟೆಲ್ಲ ಸಣ್ಣತನಗಳಿದ್ವಾ ಇವರಲ್ಲಿ ಅಂತ. ದೊಡ್ಡ ದೊಡ್ಡ ಆ್ಯಕ್ಟರ್ ಆ್ಯಕ್ಟರ್ಗಳು, ಮೇಲ್ ಆ್ಯಕ್ಟರ್ಗಳು, ನಾನು ಅಂದರೆ ನಾನು ಹೋಗಿ ಹತ್ತಿರದಿಂದ ನೋಡಿದ ಬಗ್ಗೆ ನಾನು ಹೇಳ್ತಿರೋದು ನಾನು. ನನಗೆ ಓ ಅಂತ ಇತ್ತು. ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳು, ವಾವ್ ಅನ್ನೋ ಟೆಕ್ನಿಷಿಯನ್ಗಳಿದ್ದರು, ನನ್ನ ಜೊತೆ ವರ್ಕ್ ಮಾಡಿದರು. ಅದು ಸವರ್ಣ ದೀರ್ಘ ಸಂಧಿಯಲ್ಲೂ ಅದೇ ಕಂಟಿನ್ಯೂ ಆಯಿತು ನನಗೆ.
ಒಬ್ಬರು ಯಾರೋ ಒಬ್ಬರು ಟೆಕ್ನಿಷಿಯನ್, ಬಿಸ್ ಬಿಗ್ ಟೆಕ್ನಿಷಿಯನ್, ಹಾಗೆ ಅವ್ರ ಹತ್ರ ಎಲ್ಲ ಹೋಗಿ ಕೆಲಸ ಮಾಡಿದ ನಂತರ ಇಷ್ಟೇನಾ ಇವರು, ಹೀಗೆ ಇಷ್ಟು ಸಣ್ಣ ಹಾಗೆಲ್ಲ ಅನ್ನಿಸ್ ಅನ್ನಿಸ್ಲಿಕ್ಕೆ ಆರಂಭ ಆಗ್ತದೆ. ಅದಕ್ಕೆ ನಾವು ಯಾರನ್ನಾದರೂ ಆರಾಧಿಸ್ತೇವೆ, ಯಾರನ್ನಾದರೂ ಒಂದು ಹೀರೋ ವರ್ಷಿಪ್ ಮಾಡ್ತೇವೆ, ಇವರು ಸಿಂಗರ ಇವ್ರು ಹಿಂಗಂತಾರೆ, ಆ್ಯಕ್ಟ್ರ್ ಹೀಗಂತಾರೆ ಅಂತ ಇದ್ದರೆ ನಾವು ದೂರದಲ್ಲೇ ಅದು ಹಾಗೆ ಕಂಟಿನ್ಯೂ ಆದರೆ ಆ ಭಕ್ತಿ ಉಳಿತದೆ, ಆ ಒಂದು ಪ್ರೀತಿ ಗೌರವ ಉಳಿತದೆ. ಅದು ಹತ್ತಿರ ಹೋದ ನಂತರ ನಮಗೆ ಅಲ್ಲಿ ಹೇಳಿದೆ ದೂರದ ಬೆಟ್ಟ ನುಣ್ಣಗೆ, ಹತ್ತಿರ ಹೋದಾಗ ಗೊತ್ತಾಗ್ತದೆ ಇದು ಬೆಟ್ಟ ಗುಡ್ಡವೇ ಉಳಿದವರಂತ ಗೊತ್ತಾಗ್ತದೆ. ಹಾಗೆ ನಾನು ಚಿತ್ರರಂಗಕ್ಕೆ ಬಂದ ನಂತರ ನಾನು ಕಲಿತ ದೊಡ್ಡ ಪಾಠ ಅದು. ಹತ್ತಿರ ಹೋದ ನಂತರ ಹುಳುಕುಗಳೆಲ್ಲ ಗೊತ್ತಾಗುತ್ತವಲ್ಲ, ನಿಮ್ಮೆಲ್ಲ ಅಷ್ಟು ದೊಡ್ಡ ಇದ್ದ ಫ್ಯಾಂಟಸಿ ಆ ಹ್ಯಾಲೋ ಎಲ್ಲ ಇರ್ತದಲ್ಲ, ಆ ಆರ್ ಅದೆಲ್ಲ ಮುರಿದು ಬೀಳ್ತದೆ. ಅಲ್ಲಿ ಹೋಗುವಷ್ಟೊತ್ತಿಗೆ ಇಷ್ಟೇ ಅಂತ ಅನ್ನಿಸಿಬಿಡ್ತದೆ ನಿಮಗೆ. ಅದಕ್ಕೆ is one of the ಪಾಠ ಇದರಲ್ಲಿ. ಹಾಗೆ ನಾವು ನಂಬ್ತೇವೆ, ಹಾಂ ಹೌದು ಇವರು ಕೊಡ್ತಾರೆ. ಇವನ್ ನಾವು ಬಡ್ಡಿಯನ್ನು ಯಾವತ್ತೂ ಕೇಳಿಲ್ಲ ಅವರ ಹತ್ರ. ಅಲ್ಲ, ಕೊಡುವಾಗಲೂ ಬಡ್ಡಿಗೆ ಅಂತ ಕೊಟ್ಟದ್ದು ಅಲ್ಲ, ಆ ಕಡೆ ಹೋಗಿ ಆ್ಯಕ್ಟಿಂಗ್ ಮಾಡ್ಕೊಂಡು ಹಿಂದೆ ಕೊಡ್ತಾರೆ ಅಂತೇಳಿ. ಬಟ್ ಇಲ್ಲಿವರೆಗೆ ಬಂದಿತ್ತದು.
ಈಗ ನಿಮಗೆ ಕೋರ್ಟಲ್ಲಿ ಎಷ್ಟು ಲಕ್ಷ ಜಾಸ್ತಿ ಅಂತ ಹೇಳಿದೆ?
ಇಲ್ಲ ಇಲ್ಲ, ಡಾ ಈಗ ಇದರಲ್ಲಿ ಕೊಟ್ಟದ್ದು ಖಾಲಿ ಹದಿನೇಳು ಸಾವಿರ ಜಾಸ್ತಿ ನಮಗೆ ಕಾಂಪನ್ಸೇಷನ್ ಕೊಡಿಸಿದ್ದು ನಮಗೆ ನಾಲ್ಕು ವರ್ಷಕ್ಕೆ ಹದಿನೇಳು ಸಾವಿರ.
ನಿಮಗೆ ಬ್ಯಾಂಕಲ್ಲಾದರೂ ತುಂಬ ಇಂಟ್ರೆಸ್ಟ್ ಸಿಗ್ತದೆ.
ಹೌದು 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 ಹೌದು
ಈಗ ಇನ್ನೂ ಈಗ ಇನ್ನೂ ಒಂದು ನಾಲ್ಕು ವರ್ಷ ಕೇಸ್ ಹೋಗ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಇಷ್ಟೆಲ್ಲ ಆಟ ಆಡಿದವರು ಸುಪ್ರೀಂ ಕೋರ್ಟ್ ತನಕ ಹೋಗೇ ಹೋಗ್ತಾರೆ ಅಂತ ಭರವಸೆ ಇದೆ.
ಚಾನ್ಸಸ್ ಇದೆ. ಹೌದು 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 ಹೋಗ್ಬೋದು
ಸೊ ಹಾಗಾಗಿ ನಿಮಗೆ ಅದು ಒಂದು ನಾಲ್ಕೈದು ವರ್ಷ ಹೋಗ್ಬೋದು.
ಹೋಗ್ಬೋದು.
ಟೋಟಲ್ ಟೆನ್ ಇಯರ್ಸ್, ಹತ್ತು ವರ್ಷಕ್ಕೆ ನಲ್ವತ್ತು ಲಕ್ಷಕ್ಕೆ ಬಡ್ಡಿ ಎಷ್ಟಾಯ್ತು?
ಹೌದು ಹೌದು. ಬಟ್ ಅದು ಸಿ ಅದನ್ನು ಏನು ನ್ಯಾಯಾಧೀಶರು ಡಿಸೈಡ್ ಮಾಡ್ತಾರೆ, ಮಾಡಿದ್ದಾರೆ.
ಅಲ್ಲ, ನೀವೇನಾದರೂ ಹಾಕ್ಲಿಲ್ವಾ?
ಅದಲ್ಲ, ಇಷ್ಟರವರೆಗೆ ನಾವೇನು ಹಾಕಲಿಲ್ಲ. ಬಟ್ ಅದೇನು ಫರ್ದರ್ ಅದು ಇದರ ಬಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೇಳಿ ಅಂದರೆ ಅಪೀಲಿಗೆ ಅವರಿಗೆ ಅಪೀಲಿಗೆ ಈಗ ಮೂವತ್ತು ದಿವಸ ಟೈಮ್ ಇದೆ ಟೈಮ್ ಇದೆ ಅವರಿಗೆ.
ಟೈಮ್ ಇದೆ,
ಡಿಸ್ಟ್ರಿಕ್ಟ್ ಕೋರ್ಟಿಗೆ ಅವ್ರು ಅಪೀಲ್ ಮಾಡ್ಬೋದು. ಇದರ್ ನಲವತ್ತು ಲಕ್ಷ ಹದಿನೇಳು ಸಾವಿರ ಕಟ್ಟಬೇಕು ಅಥವಾ ಜೈಲಲ್ಲಿ ಕೂತ್ಕೊಳ್ಬೇಕು.
ಮಾಡೇ ಮಾಡ್ತಾರೆ.
ಅದು ಎರಡೂ ಮಾಡಲಿಲ್ಲ ಅಂತ ಹೇಳಿದರೆ ಅವರು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಅಪೀಲ್ ಹೋಗಬೇಕು. ಬಟ್ ಅದಕ್ಕೆ ಅವರ ಆರ್ಡರ್ ರಿಸೀವ್ ಆದ ನಂತರ ಮೂವತ್ತು ದಿವಸ ಟೈಮ್ ಏನೋ ಇದೆ, ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಬಟ್ ತರ್ಟಿ ಡೇಸ್ ಟೈಮ್ ಅಂತ ಇದ್ದೇ ಇದೆ ಅವರಿಗೆ.
ಹೌದು
ಹೋಗ್ತಾರೆ ಅವರು ಅಷ್ಟೊತ್ತಿಗೆ.
ಹೌದು, ಅವ್ರು ಹೋಗ್ಲೇಬೇಕು, ಫೇಮ್ ಇದೆ ಅಲ್ಲ ಸರ್, ಜೈಲಲ್ಲೇ ಕೂತ್ಕೊಳ್ತಾರೆ.
ಹೌದು, ಅಥವಾ ನಲವತ್ತು ಲಕ್ಷ ಕೊಡಬೇಕು, ಅದೊಂದು ಆಪ್ಷನ್ ಇದೆ. ಇಲ್ಲ ಅಂತ ಹೇಳಿದರೆ ಅಪೀಲೇ ಹೋಗಬೇಕು, ಬೇರೆ ಆಪ್ಷನ್ ಇಲ್ಲ ಅಲ್ವಾ ಅವರಿಗೆ.
ಅಲ್ಲ, ಅಪೀಲ್ ಹೋಗ್ತದೆ, ಮತ್ತೆ ಟೈಮ್ ಹೋಗ್ತದೆ, ಐದು ವರ್ಷ ಹೋಗ್ತದೆ, ಮತ್ತೆ ವಕೀಲರಿಗೂ ಅವ್ರಿಗೂ ಕಾಸು ಕೊಡಬೇಕು. ಅದು ಅದೆಲ್ಲ ಒಂದು ವೇಳೆ ಇವರು ತಗೊಂಡಿದ್ರೆ, ಕೊಟ್ಟಿದ್ರೆ, ಕೊಡೋದ್ರಲ್ಲಿ ಏನು ಅಂತೆ
ಕೊಡಬೇಕು, ಇರಬೇಕಲ್ಲ, ಅದೆಲ್ಲ ಇರ್ಬೋದು. ಕೈಯಲ್ಲಿ ನಿಮ್ಗೆ ಇಲ್ಲದೆ ಏನನ್ನು ಕೊಡ್ತೀರಿ ನೀವು?
ಅಷ್ಟು ಇದು ದೊಡ್ಡ
ದೊಡ್ಡ ಇದ್ರೆ ಅದು ಮಗಂದಾಯ್ತಲ್ಲ, ಇವರ ಹತ್ರ ಏನಿದೆ?
ಹ್ಮ್ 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 ಅದಕ್ಕೇನೆ ತಗೊಂಡದಲ್ಲ ಸರ್ ಅದು.
ಹೌದು, ಅದಕ್ಕೇನೆ ತಗೊಂಡದ್ದು.
ಹಾಂ, ಮಗನಿಗೆ ಹೇಳ್ಬೋದಲ್ಲ
ಬಟ್ ಅವರ ಹತ್ರ ಅದು ಅವರಿಗೆ ಬಿಟ್ಟಿದ್ದು. ಅವರ ಅಂದರೆ ಜೈಲಿಗೆ ಹೋಗೋದು ಬೇಡ ಅಂತ ಹೇಳಿದರೆ ತಂದು ಕೊಡ್ತಾರೆ, ಅಥವಾ ಏನಾಗಲಿಲ್ಲ ಅಂದರೆ ಅಪೀಲ್ಗೆ ಹೋಗ್ತಾರೆ.
ಏನಾದರೂ.
ಆ ಅವಕಾಶ ಇದ್ದೇ ಇದೆಯಲ್ವ ಕಾನೂನಲ್ಲಿ, ಹೋಗ್ತಾರೆ ಅಪೀಲಿಗೆ. ಅದು ಆದರೆ ಮತ್ತೆ ಹೈಕೋರ್ಟ್ ಇರ್ತದೆ, ನಾವು ಅದನ್ನು ಫಾಲೋ ಮಾಡಬೇಕಷ್ಟೆ ನಾವು.
ಹ್ಮ್ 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 ಏನು ಮಾಡ್ಕೊಂಡಿರೋ ಸರ್ ಅಂತ ಹೇಳಿದ್ರೆ ನಲ್ವತ್ತು ಲಕ್ಷ ನಿಮಗೆ ದುಡ್ಡು ಎಲ್ಲಿ, ಅದು ನಿಮಗೆ ಈಗ ಜಡ್ಜ್ಮೆಂಟ್ ಬಂದಂತ ಬಂದ ಬಂದಿರುವಂಥದ್ದು ಅದನ್ನೆಲ್ಲ ಕೇಳಿರ್ತಾರೆ ಕೋರ್ಟಲ್ಲಿ, ನಿಮ್ಗೆ ಎಲ್ಲಿಂದ ಬಂತು, ನಿಮ್ಗೇನು ಬಿಸ್ನೆಸ್ ಅನ್ನುವಂಥ ವಿಚಾರದಲ್ಲಿ.
ಅದು ಅಷ್ಟು ಸೋರ್ಸ್ ಎಲ್ಲ ಅಲ್ಲಿ ಇದೆ ಅಲ್ವ. ಅಲ್ಲಿ ನಾವು ಏನು ಸೋರ್ಸ್, ನಮ್ಮ ಬಿಸ್ನೆಸ್ ಸೋರ್ಸ್ ಏನು ಅದೆಷ್ಟನ್ನು ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತಾ ಇರ್ತೀವಿ. ಮತ್ತು ಎರಡನೇ ವಿಷಯ, ಆ ನಲ್ವತ್ತು ಲಕ್ಷ ಏನು ಅಲ್ಲಿ ಈಗ ನಾನು ಲೋನಾಗಿ ಕೊಟ್ಟಿದ್ದೆ, ಅದು ಅಷ್ಟಕ್ಕೂ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೇನೆ. ನಾನು ಆ ಇನ್ಕಮ್ ಟ್ಯಾಕ್ಸು ರಿಪೋರ್ಟಲ್ಲಿದೆ, ಎಲ್ಲಿಂದ ಕೊಟ್ಟಿದ್ದೇವೆ ನಾವು, ಮತ್ತು ಅದಕ್ಕೆ ಟ್ಯಾಕ್ಸ್ ಕಟ್ಟಿದ್ದೀರಾ ಇಲ್ವಾ ಅದೆಲ್ಲ.
ಡೈರೆಕ್ಟರ್ ಅಲ್ಲದೆ ಬೇರೆ ಬಿಸ್ನೆಸ್ ಇದೆ.
ಹೌದಾ, ನಾ ಚಿತ್ರರಂಗ ನನ್ನ ಮೇಯ್ನ್ ಬಿಸ್ನೆಸ್ ಅಲ್ಲ ನಂದು. ಸೊ ಅದೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ ದುಡ್ಡು ಅದು ಆ್ಯಕ್ಚುಲಿ. ಅದಕ್ಕೆ ಆಲ್ರೆಡಿ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೇನೆ, ಅದರ ಇದು ಕೊಟ್ಟಿದ್ದೇವೆ, ಅದೆಲ್ಲ ಕೊಟ್ಟಿದ್ದೇವೆ, ಸಬ್ಮಿಟ್ ಮಾಡಿದ್ದೆ. ನಾನು ದುಡ್ಡು ದುಡಿಲಿಕ್ಕೆ ಅಂತ ಬಂದ ಅಂದದಲ್ಲ, ಪ್ಯಾಷನ್ ಅಂದರೆ ಹೌದು, ನನಗೆ ತುಂಬ ಆಸಕ್ತಿಯ ವಿಷಯ ಅದು ಚಿತ್ರರಂಗ ಅನ್ನೋದು, ಅದಕ್ಕೋಸ್ಕರ ಬಂದಿರೋದು ನಾನು ಅಷ್ಟೇ.
ನಂಬಿಕೊಂಡಿಲ್ಲ. ಪ್ಯಾಷನ್.
ಚಿತ್ರರಂಗ ನಂಬಿಕೊಂಡು ಬದುಕುವಷ್ಟು ದೊಡ್ಡ ವ್ಯಕ್ತಿ ಆಗಲಿಲ್ಲ. ಆದ ಕಾಲದಲ್ಲಿ ಮತ್ತೆ ಬೇರೆ ಬಿಸ್ನೆಸ್ ನೋಡಿ ಬಿಟ್ಟು ಅದನ್ನು ಮಾಡ್ಕೊಳ್ಬೋದು, ಈಗ ಇವಾಗಲ್ಲ ಅದು.
ಸರ್, ಈಗ ಇವರು ಕೊಡೋದೇ ಇಲ್ಲ ಅಂತೇಳಿ ನಿಮಗೆ ಯಾವಾಗ ಗೊತ್ತಾಯ್ತು ಅಂತೇಳಿ, ಕೊಡೋದೇ ಇಲ್ಲ ಇನ್ನು ಇನ್ನು ಇನ್ನೇನಾದರೂ?
ಖಾಲಿ ಒಂದು ಕಂತು ಕೊಟ್ಟದ್ದಲ್ಲ ಅಲ್ವಾ, ತುಂಬ ಕೊಡ್ತಾ ಕೊಡ್ತಾ ಬಂದೆ. ಮತ್ತೆ ಲಾಸ್ಟ್ ಕೇಳುವಾಗ ಇಷ್ಟು ಇದನ್ನು ಇವಾಗ ಈ ದಿವಸ ಕೊಡ್ತೇವೆ, ಈ ದಿವಸ ಕೊಡ್ತೇವೆ ಅಂತ ಹೇಳ್ತಾರೆ. ಆ ದಿವಸ ಕೊಡುವುದಿಲ್ಲ ಅಂತ ಗೊತ್ತಾದ ಗೊತ್ತಾದಾಗ ಸುಮಾರು ಟೂ ತೌಸಂಡ್ ನೈನ್ಟೀನ್ ಅಕ್ಟೋಬರಲ್ಲಿ I stopped, ಮತ್ತೆ ದುಡ್ಡು ಕೊಡಲಿಕ್ಕೆ ಹೋಗಲಿಲ್ಲ. ಆ ನಂತರ ಏನಿದ್ರು ಈಗ ಕೊಟ್ಟದ್ದನ್ನು ನೀವು ವಾಪಸ್ ಕೊಡಿ, ಮತ್ತೆ ನಾವು ಉಳಿದ ಮತ್ತೆ ನೋಡುವ, ಮತ್ತೆ ಕೇ ಅದು ಕೊಡಿ ಒಮ್ಮೆ ರೊಟೇಷನ್ಗೆ, ಮತ್ತೆ ನಾವು ಹಿಂದೆ ಕೊಡುವ. ಅದು ಕೊಡಲಿಲ್ಲ ಅಂತ ಹೇಳುವಾಗ ಅಂದರೆ ಆ ಉದ್ದೇಶ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಅಂದರೆ ಒಂದಷ್ಟು ದಿವಸ ಕೇಳ್ತೀರಿ ನೀವು, ಇನ್ನು ಕೊಡುವುದೇ ಇಲ್ಲ ಅಂತ ಹೇಳಿದರೆ ಅದರ ಅರ್ಥ ಇಲ್ಲದೆ ಕೊಡುವುದು ಬೇರೆ, ಕೊಡುವ ಉದ್ದೇಶವೇ ಇಲ್ಲದಿರುವುದು ಬೇರೆ. ಹಾಗೆ ನಾವೇನು ಹೇಳುದು, ಅವರೇನು ಹೇಳ್ತಾರೆ ಇಲ್ಲ ಕೊಡ್ತೇವೆ ಅಂತ, ಹಾಗಾದರೆ ಸರಿ ನೀವು ಚೆಕ್ ಕೊಡಿ. ಹಾಗೆ ಪ್ರೆಷರೈಸ್ ಮಾಡಿದಾಗ ನಮಗೆ ಬಂದಿದ್ದು ಚೆಕ್, ಇಲ್ಲ ಅಂತ ಹೇಳಿದರೆ ಅದು ಬರುವುದಿಲ್ಲ. ಅಂದರೆ ಚೆಕ್ ಬರದೇ ಇದ್ದಿದ್ದರೆ ನಮಗೆ ಇದನ್ನು ವಸೂಲು ಮಾಡಲಿಕ್ಕೂ ಆಗ್ತಿಲ್ಲ. ಯಾಕಂತ ಹೇಳಿದರೆ ಹೌದು, ಬ್ಯಾಂಕ್ ಮುಖಾಂತರವೇ ಕೊಟ್ಟಿರೋದೆಲ್ಲ, ಬಟ್ ಬ್ಯಾಂಕ್ ಮುಖಾಂತರ ಕೊಟ್ಟ ತಕ್ಷಣ ನಾವು ಹಿಂದೆ ಕೊಡಬೇಕು ಅಂತ ಏನಿಲ್ಲ. ಚೆಕ್ ಕೊಟ್ಟರೆ ಅಟ್ಲೀಸ್ಟ್ ಚೆಕ್ ಆದರೂ ಇರ್ತದೆ ಅನ್ನೋ ಕಾರಣ ಹಾಗೆ ಮತ್ತೆ ಚೆಕ್ ಸಿಕ್ಕಿದ್ದು ನಮಗೆ. ಇಲ್ಲ ಅಂತ ಹೇಳಿದರೆ ಅದು ಕಷ್ಟ ಇತ್ತು ನಮಗೆ ಅದನ್ನು ತಗೊಳ್ಳೋಕೆ.
ಸಿಗ್ತಾನೆ ಇರಲಿಲ್ಲ.
ಇಲ್ಲ
ಅದ್ರ ನಿಮ್ಮ ಹತ್ರ ಎವಿಡೆನ್ಸ್ ಇತ್ತು. I mean
evidence ಎಲ್ಲಂದರೆ ಇದಿಷ್ಟು ಕೂಡ ಬ್ಯಾಂಕ್ ಮುಖಾಂತರ ಹೋದ ದುಡ್ಡು, ಇದನ್ನು ಕೈಯಲ್ಲಿ ಕ್ಯಾಶ್ ಕೊಟ್ಟದ್ದಲ್ಲ ದುಡ್ಡು, ಇದೆಲ್ಲ ಇದೆಲ್ಲ ಬ್ಯಾಂಕ್ ಖಾತೆ ಮುಖಾಂತರವೇ ಹೋಗಿರೋದು.
ಹ್ಮ್ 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 ಹ್ಮ್
ಇದು
ಹ್ಮ್ ಚೆಕ್ ಕೊಟ್ಟಿರೋದು ಒಂದು ದೊಡ್ಡ ಎವಿಡೆನ್ಸ್ ಆಯ್ತು ಅಂತ.
ಎವಿಡೆನ್ಸ್ ಅಲ್ಲ, ಅದಿಲ್ಲ ಅಂತ ಹೇಳಿ ನೀವು ಬ್ಯಾಂಕ್ ಮುಖಾಂತರ ಕೊಟ್ಟರು ಕೂಡ, ಈಗ ನಾನು ನಿಮ್ಮ ಅಕೌಂಟಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಹಾಕಿದರೆ ಅದರ ಅರ್ಥ ನೀವು ಅದನ್ನು ನನಗೆ ವಾಪಸ್ ಕೊಡಬೇಕು ಅಂತಲ್ಲ, ಅದು ಬೇರೆ ಕಾರಣಕ್ಕೂ ಕೊಟ್ಟಿರ್ಬೋದು, ನಾನು ಖರ್ಚಿಗೂ ಕೊಟ್ಟಿರ್ಬೋದು, ಏನಕ್ಕೂ ಕೊಟ್ಟಿರ್ಬೋದಲ್ವಾ.
ಹ್ಮ್ ಹ್ಮ್ ಹ್ಮ್
ನೀವು ಅದಕ್ಕೆ ಚೆಕ್ ಕೊಟ್ಟರೆ ಮಾತ್ರ ಅದು ಆ ಇದು ಹಿಂದೆ ಕೊಡಲಿಕ್ಕೆ ಕೊಟ್ಟಂತು ಅಂತ ಲೆಕ್ಕ.
ಹಾಂ ಹಾಂ ಹಾಂ
ಇಲ್ಲ ಅಂತ ಹೇಳಿದರೆ ಏನಿದೆ ನಿಮಗೆ ಪ್ರೂಫ್ ಏನಿದೆ ನಿಮಗೆ ಕೊಡೋದಕ್ಕೆ?
ಬ್ಯಾಂಕ್ ಟ್ರಾನ್ಸಾಕ್ಷನ್ ಬರೀ ಸಾಕಾಗೋದಿಲ್ಲ ಹಾಗಾದ್ರೆ.
ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೊಟ್ಟ ಕೂಡಲೇ ಅದನ್ನು ಹಿಂದೆ ಕೊಡಲಿಕ್ಕೆ ಕೊಟ್ಟ ಹಣ ಅಂತ ನೀವು ಹೇಗೆ ಹೇಳ್ತೀರಿ?
ಅಂದರೆ ಅಲ್ಲ, ಆರ್ಗ್ಯುಮೆಂಟಲ್ಲಿ ನಾವು
ಆರ್ಗ್ಯುಮೆಂಟ್ ಮಾಡಿದರೆ ಕೋರ್ಟಲ್ಲೇ ನಿಲ್ಲಲ್ಲ ಅದು. ಚೆಕ್ ಕೊಡಬೇಕು, ಚೆಕ್ ಬೌನ್ಸ್ ಆದರೆ ಕರೆಕ್ಟ್, ಅದು ಆ ಕೊಟ್ಟ ಹಣಕ್ಕೆ ನೀವು ಚೆಕ್ ಕೊಟ್ಟಿದ್ದೀರಿ ಅಂತ ಲೆಕ್ಕ. ಇಲ್ಲ ಅಂತ ಹೇಳಿದರೆ ನಿಲ್ಲೋದೇ ಇಲ್ಲ ಅಲ್ವಾ ಅದು ಕೋರ್ಟಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ಅಷ್ಟು ಹಣ ಬ್ಯಾಂಕ್ ಖಾತೆಯಲ್ಲಿ ಹೋದದ್ರಿಂದ ನಮಗೆ ಅದು ಸರಿ ಆಯ್ತದು ನಮಗೆ.
ಓಕೆ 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 ಏನು ಹೇಳ್ತೀರಾ ಕಡೆಯದಾಗಿ
ಏನು ಹೇಳಲಿಕ್ಕಿಲ್ಲ, ಇವಾಗ ವಿಜಯ ಸಿಕ್ಕಿದೆ ನಮಗೆ. ಇವಾಗ ಇದು ಇನ್ನು ಮುಂದಕ್ಕೆ ಏನು ಮುಂದಿನ ಕಾನೂನು ಹೋರಾಟಗಳ ಬಗ್ಗೆ ಹೇಗೆ ಆಗ್ತದೆ, will go with the flow ಅಷ್ಟೇ.
ಹ್ಮ್ ಏನ್ ಹೇಳ್ತೀರಾ ಪದ್ಮಜರಿಗೆ? ಈ
ಪದ್ಮರಿಗೆ ಏನು ಹೇಳಿಲ್ಲ, ಅದು ದುಡ್ಡೊಂದು ಆದಷ್ಟು ಬೇಗ ಕೊಟ್ಟು ಬಿಡಿ ಅಂತ ಹೇಳೋದು ಅಷ್ಟೇ, ಮತ್ತೇನಿಲ್ಲ, ಬೇರೆ ಏನು ಹೇಳಲಿಕ್ಕಿಲ್ಲ.
ಅಲ್ಲ, ಅಲ್ಲ, ಒಂದು ವೇಳೆ ಹೇಳ್ತಾ ನೋಡ್ತಾ ಇದ್ರೆ ಅವರು ಯಾವ ರೀತಿ ರಿಕ್ವೆಸ್ಟ್ ಮಾಡ್ತೀರಾ? ಯಾಕೆ ಇದು ಫೈಟ್?
ಇಲ್ಲ, ರಿಕ್ವೆಸ್ಟ್ ಮಾಡೋ ಸ್ಟೇಜೆಲ್ಲ ಕಳೆದೋಗಿದೆ, ಅದು ನಾಲ್ಕು ಐದು ವರ್ಷದ ಹಿಂದೆಯೇ ಕಳೆದೋಗಿದೆ. ಇನ್ನೇನಿದ್ರು ಕಾನೂನು ಹೋರಾಟ ಅಷ್ಟೇ. ಈಗ ಕಾನೂನು ಹೋರಾಟದಲ್ಲಿ ನಮಗೆ ಈಗ ಮೇಜರ್ ಜಯ ಸಿಕ್ಕಾಗಿದೆ ನಮಗೆ, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಷ್ಟೇ ಆ ವಿಕ್ಟ್ರಿಯನ್ನು. ಅದನ್ನು ಅದು ಅವರು ಹೇಗೆ ಹ್ಯಾಂಡ್ಲ್ ಮಾಡ್ತಾರೆ ಅವರ ಮೇಲೆ ಡಿಪೆಂಡ್ ಆಗುತ್ತೆ, ಅವರ ಆ್ಯಕ್ಷನ್ ಮೇಲೆ ಡಿಪೆಂಡ್ ಆಗಿ ನಮ್ಮ ಕ್ರಮಗಳು ಡಿಪೆಂಡ್ ಆಗುತ್ತವೆ, ಹಾಗೆ ಅಷ್ಟೇ.
Thank you, thank you so much. So ಇದಿಷ್ಟು ವೀರೇಂದ್ರ ಶೆಟ್ಟಿ ಅವರು ಹೇಳುವಂಥ ಮಾತು. ಈಗ ಮೂರು ತಿಂಗಳು ಜೈಲು ಅನ್ನುವಂಥ ವಿಚಾರದಲ್ಲಿ ಕೋರ್ಟ್ ಆದೇಶವನ್ನು ಕೂಡ ನೀಡಿದೆ ಪದ್ಮಜಾರವರಿಗೆ. ಮತ್ತೆ ಇವರಿಗೆ ಒಂದಷ್ಟು ಹಣ ಹಾಕಬೇಕು ಅನ್ನುವಂಥ ವಿಚಾರದಲ್ಲಿ, ಮತ್ತೆ ಇವರಿಗೆ ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಕೂಡ ಆಪ್ಷನ್ ಇದೆ ಅಂತ ಹೇಳಿದ್ರೆ ಮೂವತ್ತು ದಿನಗಳು ಏನಿದೆ ಅಪೀಲ್ ಪೀರಿಯಡ್ ಅಂತೇಳಿ ಇರುತ್ತೆ, ಮೂವತ್ತು ದಿನಗಳ ಅಪೀಲ್ ಪೀರಿಯಡ್ ಅಂತ ಹೇಳಿರುತ್ತೆ. ಸೊ ಅಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ, ಮಂಗಳೂರಿನ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅಪೀಲ್ ಹಾಕ್ಬೋದು ಅಂತ ಹೇಳಿದ್ರೆ ಈ ಜಡ್ಜ್ಮೆಂಟ್ ಸರಿಯಾಗಿಲ್ಲ, ಈಗ ಏನು ಸೆಷನ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ರು ಅಥವಾ ಜೆ ಎಮ್ ಎಫ್ಸ್ ಅಲ್ಲಿ ಜಡ್ಜ್ಮೆಂಟ್ ಏನು ಕೊಟ್ಟಿದ್ರು ಅದು ಜಡ್ಜ್ಮೆಂಟ್ ಸರಿ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಪದ್ಮಜರವರಿಗೆ ಇರುವಂಥ ಆಪ್ಷನ್ ಏನು ಅಂತ ಹೇಳಿದ್ರೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅಪೀಲ್ ಹೋಗ್ಬೋದು. ಸೊ ಅಪೀಲ್ ಹೋದ ನಂತರ ಅಲ್ಲೂ ಒಂದಷ್ಟು ಆರ್ಗ್ಯುಮೆಂಟ್ ನಡೆಯುತ್ತೆ, ಅಲ್ಲೂ ಒಂದಷ್ಟು ವಿಟ್ನೆಸ್ಗಳು ಬರುತ್ತೆ, ಕ್ರಾಸ್ ಎಲ್ಲ ಆಗುತ್ತೆ. ಆನಂತರ ಅಲ್ಲೂ ಪದ್ಮಜರವರು ಮೋಸ ಮಾಡಿದ್ದಾರೆ, ಹಣ ಕೊಡಲೇಬೇಕು ಅನ್ನುವಂಥದ್ದು ಏನಾದರೂ ಜಡ್ಜ್ಮೆಂಟ್ ಬಂದರೆ ನೆಕ್ಸ್ಟ್ ಹೈಕೋರ್ಟ್ ಇರುತ್ತೆ, ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲೂ ಏನಾದರೂ ಜಡ್ಜ್ಮೆಂಟ್ ಪದ್ಮಜ ಪರವಾಗಿ ಬರಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಇರುತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. Supreme Court is a final, Supreme Court ಏನು ಹೇಳುತ್ತೆ ಅದನ್ನು ಮಾಡಲೇಬೇಕು. ಸೊ ಇದು ಸುಪ್ರೀಂ ಕೋರ್ಟ್ ಮತ್ತೊಂದು ಮಗದೊಂದು ಹೋಗುವಾಗ ಇನ್ನೂ ಐದು ವರ್ಷ ಆಗುತ್ತೆ. ಆದರೆ ಇವರು ಕೊಟ್ಟ ನಲವತ್ತು ಲಕ್ಷಕ್ಕೆ ಬ್ಯಾಂಕಲ್ಲಿ ಇಟ್ಟ ಇಡ್ತಾ ಇದ್ರೆ ಒಂದಷ್ಟು ಬಡ್ಡಿ ಕೂಡ ಆಗ್ತಾ ಇತ್ತು. ಸೊ ಹಾಗಾಗಿ ನಾವೆಲ್ಲರೂ ಯಾವ ರೀತಿ ನೋಡ್ತೀವಿ ಅಂತ ಹೇಳಿದ್ರೆ ಅದೇ ದೂರದ ಬೆಟ್ಟ ನುಣ್ಣಗೆ ಅನ್ನುವಂಥ ವಿಚಾರದಲ್ಲಿ ಸಿನಿಮಾ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಟಿ ವಿಲಿ ಬರ್ತಾರೆ, ಬಿಗ್ ಸ್ಕ್ರೀನಲ್ಲಿ ಬರ್ತಾರೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಗಣೇಶ್ನ ಅಮ್ಮನಾಗಿ ಆ್ಯಕ್ಟ್ ಮಾಡಿದರು. ನೋಡಬೇಕಾದ್ರೆ ನಮಗೂ ಕೂಡ ಎಷ್ಟು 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 ಚೆನ್ನಾಗಿರ್ಬೋದು ಇವರು, ಮೋಸ ಅಂತೇಳಿದ್ರೆ ಏನು ಅಂತೇಳಿ ಗೊತ್ತೇ ಇಲ್ಲ ಅನ್ನುವಂಥ ವಿಚಾರದಲ್ಲಿ ನಾವು ತಿಳ್ಕೊಂಡಿರ್ತೀವಿ. ಆದರೆ ಇವರ ಒಳಗಿನ ಗುಟ್ಟು ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿ ಅಂಥೇಳಿ. ಅದೇ ಡೈರೆಕ್ಟರ್ ಹೇಳಿದ ಪ್ರಕಾರ ದೂರದ ಬೆಟ್ಟ ನೋಡಿದಾಗ ನುಣ್ಣಾಗಿರುತ್ತೆ, ಮತ್ತು ಹತ್ತಿರ ಹೋದಾಗ ಅದು ಕೂಡ ನಾರ್ಮಲ್ ಬೆಟ್ಟದ ಥರನೇ ಇರುತ್ತೆ, ಅಲ್ಲೂ ಕೂಡ ಕಲ್ಲು ಮತ್ತೊಂದು ಮಗದೊಂದು ಎಲ್ಲ ಇರುತ್ತೆ ಅನ್ನುವಂಥ ವಿಚಾರದಲ್ಲಿ ಈ ರೀತಿ ನಂಬೋದನ್ನು ಸ್ವಲ್ಪ ಕಡಿಮೆ ಮಾಡಿ. This is an best example ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯಲ್ಲೂ ಕೂಡ ಜನರು ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ ಫೇಮ್ ಇದೆ, ನೇಮ್ ಇದೆ, ಅದನ್ನು ಇಟ್ಕೊಂಡು ಏ ಯಾವ ರೀತಿಯೆಲ್ಲ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇದು ಪದ್ಮಜ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.